ವರಮಹಾಲಕ್ಷ್ಮಿ ಗೌರಿ ಹಬ್ಬಕ್ಕೆ ಎಲ್ಲದಕ್ಕೂ ಒಂದು ಸ್ಪೆಷಲ್ ಆಫರ್ಸ್ ಇದೆ ನಮ್ಮಲ್ಲಿ. ಮತ್ತೆ ನಿಮಗೆ ಶಾಪ್ ಓಪನ್ ಆಗಿದೆಯಲ್ಲ, ಹೊಸ ಬ್ರಾಂಚ್ ಓಪನ್ ಆಗಿರೋದ್ರಿಂದ ತುಂಬಾ ತುಂಬಾ ಒಳ್ಳೊಳ್ಳೆ ಸ್ಪೆಷಲ್ ಸ್ಪೆಷಲ್ ಡಿಸ್ಕೌಂಟ್ಸ್ ಸಹ ಕೊಡ್ತಾ ಇದೀವಿ ನಾವು. ಸರ್, ನಮ್ಮಲ್ಲಿ ಫೋರ್ ಫಿಫ್ಟಿ ರುಪೀಸಿಂದ ಫಾರ್ಟಿ ತೌಸಂಡ್ವರೆಗೂ ಸ್ಯಾರೀಸ್ ಇದೆ. ಫೋರ್ ಫಿಫ್ಟಿ ರುಪೀಸಿಂದ ಗಿಫ್ಟ್ ಐಟಮ್ ಸಿಗುತ್ತೆ. ಕೈಮಗ್ಗದ ರೇಷ್ಮೆ ಸೀರೆಗಳು ಮತ್ತೆ soft silk, semi soft silk, pure ಕೈಮಗ್ಗದ ರೇಷ್ಮೆ ಸೀರೆನಲ್ಲೇನೆ ನಿಮಗೆ ಸ್ವಲ್ಪ ಸ್ಪೆಷಲ್ ಸ್ಪೆಷಲ್ ಆಗಿ half and half brocades type, ಮತ್ತೆ ಟೆಂಪಲ್ ಬಾರ್ಡ್ರು, ರೈಸಿಂಗ್ ಬಾರ್ಡ್ರು, ಎಲ್ಲ ಥರ ಐಟಮ್ಸು ನಮ್ಮ ಹತ್ರ ಎಲ್ಲ ಸ್ಟಾಕ್ಸು ಇರುತ್ತೆ sir. Own weavers sir, ವೀವರ್ಸಿಂದ direct ಗ್ರಾಹಕರಿಗೆ ಹೋಲ್ಸೇಲ್ ದರದಲ್ಲಿ ಇಲ್ಲಿ ರೇಷ್ಮೆ ಸೀರೆಗಳು ದೊರೆಯುತ್ತೆ ಸರ್. ಇಲ್ಲಿ ವಿಡಿಯೋ ಯಾವಾಗ ನಮ್ದು ರಿಲೀಸ್ ಆಗುತ್ತೆ ಅಲ್ಲಿಂದ ಸೆವೆನ್ ಡೇಸ್, ಓಕೆನಾ? ಸೆವೆನ್ ಡೇಸಲ್ಲಿ ಒಂದು ಆಫರ್ ಬಿಟ್ಟಿದ್ದೀವಿ. ಪ್ಯೂರ್ ಕ್ರೇಪ್ಸ್ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ನಿಮಗೆ. ಇನ್ನು ಯಾವುದೇ ಎನಿ ಒನ್ ಯಾವುದೇ ಸ್ಯಾರಿ ಬೈ ಮಾಡಿದ್ರು ಟ್ವೆಂಟಿ ಪರ್ಸೆಂಟ್ ಆಫರ್ ಇದೆ. ಸುಮ್ಮನೆ ಫೋಟೋ ಕಳಿಸಿ ವಿಡಿಯೋ ಕಾಲ್ ಮಾಡಿ ಅಂತಾರೆ. ವಿಡಿಯೋ ಕಾಲ್ ಫೋಟೋಸಲ್ಲಿ ಏನು ಗೊತ್ತಾಗೋದಿಲ್ಲ. ಕಸ್ಟಮರ್ ಬಂದು ವಿಸಿಟ್ ಮಾಡಬೇಕು. ಬಟ್ಟೆ ಕ್ವಾಲಿಟಿ, ಫೀಲ್ ಯಾವ ಥರ ಏನು ಮಟೀರಿಯಲ್ ಹಾಕಿದ್ದಾರೆ ಅಂತ ಚೆಕ್ ಮಾಡ್ಕೊಂಡೇ ತಗೊಳ್ಬೇಕಾಗತ್ತೆ. ಸುಮ್ಮನೆ ವಿಡಿಯೋ ಕಾಲ್ ಫೋಟೋಸಲ್ಲಿ ಏನು ಗೊತ್ತಾಗೋದಿಲ್ಲ. ಬಂದು ವಿಸಿಟ್ ಮಾಡಲಿ ಒಂದ್ಸಾರಿ. ನೋಡಿ, ಬ್ರೈಡಲ್ಸ್ ಬೇಬಿ ಪಿಂಕ್ ಬಂದು ಪರ್ಪಲ್ ಕಾಂಬಿನೇಷನ್, ಕಲರ್ಸ್ ತುಂಬಾ ಯೂನಿಕ್ ಆಗಿದೆ. ಯಾರು ವೇರ್ ಮಾಡಿದ್ರು ಸೂಪರ್ ಆಗಿ ಕಾಣುತ್ತೆ ಇದು. ಕೆಲವ್ರಿಗೆ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು ಪಲ್ಲು ಆದ್ಮೇಲೆ ನೆಕ್ಸ್ಟ್ ಬ್ಲೌಸ್ ರನ್ ಆಗ್ಬೇಕಾದ್ರೆ ಈ ತರ ಬದ್ಗೆ ಜಾಯಿಂಟ್ಸ್ ಮಾಡಿರ್ತೀವಿ, ಓಕೆನಾ? ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ಸ್ ಬರುತ್ತೆ.
Pure handlooms.
ಹೌದು
Yes ma'am.
ನೋಡಿ, ಪ್ರೈಸ್ ಹೋಲ್ಸೇಲ್ ಇದೆ. ವೀವಿಂಗ್ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ಸುಮ್ಮನೆ ವೀವಿಂಗ್ ಹೆಂಗಂದ್ರೆ ಹಂಗೆ ಮಾಡೋದಲ್ಲ, ಫಿನಿಶಿಂಗ್ ಇರಬೇಕು, ನೀಟಾಗಿರ್ಬೇಕು ಸ್ಯಾರಿ, ಅದಕ್ಕೆ ತಕ್ಕಂತೆ ಕ್ವಾಲಿಟಿ ಇರಬೇಕು. ತುಂಬಾ ಖರ್ಚು ಮಾಡಿ ಎಲ್ಲ ಬ್ಲೌಸ್ ಸ್ಟಿಚಸ್ ಮಾಡಿಸ್ಕೊಳ್ತಾರೆ ಅಲ್ವಾ? ಒಂದೆರಡು ಸಲ ಯೂಸ್ ಮಾಡಿದ ತಕ್ಷಣ ಅವ್ರಿಗೆ ಬೇಜಾರಾಗಬಾರ್ದು. ತುಂಬಾನೇ ಚೆನ್ನಾಗಿ ಬರುತ್ತೆ ನಮ್ಮಲ್ಲಿ saris. Checks old is gold. ಇದು ಅಜ್ಜಿ ಸೀರೆ ಅಲ್ಲ, ಹುಡುಗಿದಿರೋ ಹಾಕೋಬಹುದು ಇದನ್ನ. ಓಲ್ಡ್ is gold ಮೊದಲು ಬರ್ತಾ ಇತ್ತಲ್ವಾ, ಅದೇ ಪ್ಯಾಟರ್ನ್ಸ್ನ ಇವಾಗ ಮತ್ತೆ ಹೊಸದಾಗಿ ಮತ್ತೆ ಮತ್ತೆ ತಗೊಂಡ್ಬರ್ತಾ ಇದೀವಿ ನಾವು ಡಿಸೈನ್ಸ್ಗಳು. ಎಲ್ಲೇಳಿ ನೆಲಮಂಗ್ಲದಲ್ಲಿ ಮಾತ್ರ ಆಫರ್ ಇರೋದು ಇದು.
ಓಕೆ.
ವರಮಹಾಲಕ್ಷ್ಮಿಗೆ ಸ್ಪೆಷಲ್ ಆಗಿ ಆಫರ್ ಬಿಟ್ಟಿದ್ದೀನಿ. ಮತ್ತೆ ನೆಲಮಂಗ್ಲ ಬ್ರಾಂಚ್ ಅಲ್ಲಿ ಮಾತ್ರ ಆಫರ್ ಇರೋದು. ಯಾಕಂದ್ರೆ ಮೋಟ್ಖಾನಳಿಗೆ ಬಂದು ಕೊಡಿ ಅಂದ್ರೆ ನಾನು ಕೊಡಲ್ಲ.
ಸುದ್ದಿ ಮನೆಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಸ್ ವೀಕ್ಷಕರೇ, ಕಳೆದ ಬಾರಿ ಮಾಗಡಿ ತಾವರೆಕೆರೆಯ ಮೋಟ್ಗನಹಳ್ಳಿಯಲ್ಲಿ ಕಳೆದ ಬಾರಿ ಶ್ರೀ ಲಕ್ಷ್ಮೀ ಸಿಲ್ಕ್ ಸ್ಯಾರೀಸ್ ಈ ಒಂದು ಶೋರೂಮಲ್ಲಿ ವಿಡಿಯೋ ಮಾಡಿದ್ವಿ. ಅದ್ಭುತವಾದ ರೆಸ್ಪಾನ್ಸ್ ಕೊಟ್ಟಿದ್ರಿ. ಸೊ ಈ Shri Lakshmi silks and sarees branch ಅಂದರೆ ನೆಲಮಂಗಲದಲ್ಲಿ ಇವತ್ತು ಹೊಸದಾಗಿ ಬ್ರಾಂಚ್ ಓಪನ್ ಆಗ್ತಿದೆ. ಸೊ ಆ ಒಂದು ಬ್ರಾಂಚಿಗೆ ಬಂದಿದ್ದೀನಿ. ವಿಶೇಷವಾದ ಆಫರ್ಸು ಇದೆ ಅಂತೆ. ಸೊ ಓಪನಿಂಗ್ ಪ್ರಯುಕ್ತ ಸೊ ಆ ವಿಶೇಷವಾದ ಆಫರ್ಸ್ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ.
ನಮ್ಮ ಸುದ್ದಿ ಮನೆ ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ತ್ರಿವೇಣಿ, ಲಕ್ಷ್ಮೀ ಸಿಲ್ಕ್ಸ್ ಅಂಡ್ ಸ್ಯಾರೀಸ್. ಈಗಾಗಲೇ ನನ್ನ ಕೆಲವೊಂದು ವಿಡಿಯೋಗಳು ನೋಡಿರ್ತೀರಾ, ಸುದ್ದಿ ಮನೆ ಚಾನಲ್ ಕಡೆಯಿಂದನೂ ತುಂಬಾ ವಿಡಿಯೋಗಳು ಆಗಿದೆ. ಮತ್ತೆ ಇದು ನಂದು ಎರಡನೇ ಬ್ರಾಂಚ್, ಇವತ್ತೇ ಶಾಪ್ ಓಪನಿಂಗು ಸಹ ಇದೆ. ಶ್ರೀ ಲಕ್ಷ್ಮೀ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ನ ಎರಡನೇ ಬ್ರಾಂಚ್ ಇಲ್ಲಿ ಓಪನ್ ಆಗಿದೆ. ಎಲ್ಲಿ ಅಂತಂದ್ರೆ ಅಡ್ರೆಸ್ ನಿಮಗೆ ನೆಲಮಂಗಲ. ನೆಲಮಂಗಲದಿಂದ one or two stop, nursery stop ಆದ್ಮೇಲೆ ಬಿನ್ಮಂಗಲ ಸ್ಟಾಪ್ ಬರುತ್ತೆ. ನನಗೆಲ್ಲರಿಗೂ ಲೊಕೇಶನ್ ವಿತ್ ಅಡ್ರೆಸ್ ಎಲ್ಲ ಹೇಳ್ತೀನಿ ನಾನು ಲಾಸ್ಟಲ್ಲಿ, ವಿಡಿಯೋವರೆಗೂ ಕೊನೆವರೆಗೂ ನೋಡಿ. ವರಮಹಾಲಕ್ಷ್ಮಿ ಸ್ಪೆಷಲ್ಸ್, ವರಮಹಾಲಕ್ಷ್ಮಿ ಗೌರಿ ಹಬ್ಬಕ್ಕೆ ಎಲ್ಲದಕ್ಕೂ ಒಂದು ಸ್ಪೆಷಲ್ ಆಫರ್ಸ್ ಇದೆ ನಮ್ಮಲ್ಲಿ. ಮತ್ತೆ ನಿಮಗೆ ಶಾಪ್ ಓಪನ್ ಆಗಿದೆಯಲ್ಲ, ಹೊಸ ಬ್ರಾಂಚ್ ಓಪನ್ ಆಗಿರೋದ್ರಿಂದ ತುಂಬಾ ತುಂಬಾ ಒಳ್ಳೊಳ್ಳೆ ಸ್ಪೆಷಲ್ ಸ್ಪೆಷಲ್ ಡಿಸ್ಕೌಂಟ್ಸ್ ಸಹ ಕೊಡ್ತಾ ಇದೀವಿ ನಾವು.
ನಮ್ಮಲ್ಲಿ ನೋಡಿ ಎಲ್ಲ fancy bridals, receptions, soft silk, Mysore silks ಎಲ್ಲ ಎನಿ ಒನ್ ಎಲ್ಲ ಥರ ಸ್ಯಾರೀಸು ಸಹ ರೆಡಿ ಸ್ಟಾಕ್ ಇದ್ರ ಇರುತ್ತೆ ಸರ್. ನಮ್ಮಲ್ಲಿ ಫೋರ್ ಫಿಫ್ಟಿ ರುಪೀಸಿಂದ ಫಾರ್ಟಿ ತೌಸಂಡ್ವರೆಗೂ ಸ್ಯಾರೀಸ್ ಇದೆ. ಫೋರ್ ಫಿಫ್ಟಿ ರುಪೀಸಿಂದ ಗಿಫ್ಟ್ ಐಟಮ್ ಸಿಗುತ್ತೆ. ಕೈಮಗ್ಗದ ರೇಷ್ಮೆ ಸೀರೆಗಳು ಮತ್ತು soft silk, semi soft silk, pure ಕೈಮಗ್ಗದ ರೇಷ್ಮೆ ಸೀರೆನಲ್ಲೇ ನಿಮಗೆ ಸ್ವಲ್ಪ ಸ್ಪೆಷಲ್ ಸ್ಪೆಷಲ್ ಆಗಿ half and half brocades type ಮತ್ತು ಟೆಂಪಲ್ ಬಾರ್ಡ್ರು, ರೈಸಿಂಗ್ ಬಾರ್ಡ್ರು ಎಲ್ಲ ಥರ ಐಟಮ್ಸು ನಮ್ಮ ಹತ್ರ ಎಲ್ಲ ಸ್ಟಾಕ್ಸು ಇರುತ್ತೆ ಸರ್. ಮತ್ತು ನಿಮಗೆ ಬ್ರೈಡಲ್ ರಿಸೆಪ್ಷನ್ಸ್ ನೋಡಿ, ಇದೆಲ್ಲ ಬ್ರೈಡಲ್ ರಿಸೆಪ್ಷನ್ಸ್, ಒಳ್ಳೊಳ್ಳೆ ಕಲರು ಡಿಸೈನ್ಸು ಪೇಸ್ಟಲ್ ಆಗು ಸಿಗುತ್ತೆ, ಡಾರ್ಕಲ್ಲೂ ಸಿಗುತ್ತೆ. ಇಲ್ಲ ಇಂಥದೇ ಬೇಕಂತ ಹೇಳಿದ್ರು ಮಾಡಿಸ್ಕೊಂಡು ಕೊಡ್ತೀವಿ ಸರ್. ನಮ್ಮದೇ ಮಗ್ಗ ಆಗಿರೋದ್ರಿಂದ ನಾವು ಆರ್ಡರ್ ತೊಗೊಂಡು ಸಹ ಮಾಡಿಸ್ಕೊಡ್ತೀವಿ. ಓನ್ ವೀವರ್ಸ್ ಸರ್, ವೀವರ್ಸಿಂದ ಡೈರೆಕ್ಟ್ ಗ್ರಾಹಕರಿಗೆ ಹೋಲ್ಸೇಲ್ ದರದಲ್ಲಿ ಇಲ್ಲಿ ರೇಷ್ಮೆ ಸೀರೆಗಳು ದೊರೆಯುತ್ತೆ ಸರ್. ಇಲ್ಲಿ ನೋಡಿ, ಇದೆಲ್ಲ ಬ್ರೈಡಲ್ ಸರ್, ಬ್ರೈಡಲ್ ರಿಸೆಪ್ಷನ್ಸ್ ಇದೆಲ್ಲ.
ಇಲ್ಲಿರೋದಲ್ಲ ಯಾವ್ದು ಮೇಡಮ್? ಓಕೆ,
ಬ್ರೈಡಲ್ ರಿಸೆಪ್ಷನ್ಸ್ ನಿಮಗೆ ನಿಮಗೆ ಒಂದು ಟ್ವೆಲ್ ತೌಸಂಡ್ ಟೆನ್ ತೌಸಂಡ್ ಇಂದನೂ ಸ್ಟಾರ್ಟ್ ಆಗ್ಬಿಡುತ್ತೆ ನಮ್ಮ ಹತ್ರ. ಟ್ವೆಲ್ ತೌಸಂಡ್ ಇಂದನೂ ಸ್ಟಾರ್ಟ್ ಆಗುತ್ತೆ. ಫೈನ್ ಇರುತ್ತೆ, ಕ್ವಾಲಿಟಿ ಇರ್ಬೋದು, ಜರಿ ಇರ್ಬೋದು. ಈಗಾಗಲೇ ಕೆಲವೊಂದು ವಿಡಿಯೋಗಳಲ್ಲಾಗಲೇ ನಾನು ಹೇಳಿದ್ದೀನಿ, ರೇಷ್ಮೆ ಅಂದ್ರೆ ಹೇಗಿರುತ್ತೆ, ಪ್ಯೂರ್ ಜರಿ ಅಂದ್ರೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ರೇಷ್ಮೆ ಸೂಟ್ ಚೆಕ್ ಮಾಡಿದಾಗ ಯಾವ ಥರ ಫೀಲ್ ಬರುತ್ತೆ ಅಂತಂದ್ಬಿಟ್ಟು ಕಸ್ಟಮರ್ ಅದೆಲ್ಲ ಐಡೆಂಟಿಫೈ ಮಾಡೇ ತಗೊಳ್ಳಿ. ಯಾಕಂದ್ರೆ ಸುಮ್ಮನೆ ಬಂದು ರೇಷ್ಮೆ ಸೀರೆ ಅಂದ್ಬಿಟ್ಟು ಯಾವುದೋ ತಗೊಂಡೋಗಿ ಮೋಸ ಹೋಗೋದಿಲ್ಲ. ಇಲ್ಲಿ ಯಾವುದೂ ಆ ಥರ ಕಾನ್ಸೆಪ್ಟ್ಸ್ ಇಲ್ಲ. ಏನಿದೆ ಡೈರೆಕ್ಟಾಗಿ ಹೇಳ್ಬಿಡ್ತೀವಿ ನಾವು, ಇದು ರೇಷ್ಮೆ ಅಥವಾ ಅಲ್ಲ ಅಂತಂದ್ಬಿಟ್ಟು. ಮತ್ತೆ ರೇಷ್ಮೆ ಸೀರೆ ಅಂದ್ರೆ ಎಷ್ಟು ರೇಟಲ್ಲಿ ತಗೊಳ್ಬೇಕು, ಯಾವ ಥರ ಕ್ವಾಲಿಟೀಸ್ ತಗೊಳ್ಬೇಕು, ಡಿಸೈನ್ ಮೇಲೂ ಸಹ ರೇಟ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ನಮ್ಮದೇ ಡೈರೆಕ್ಟು ಮಗ್ಗಗಳಿರೋದ್ರಿಂದ ನಮ್ದು ಮೋಟ್ಕಾನಹಳ್ಳಿನಲ್ಲಿ ಶಾಪ್ ಇತ್ತು. ನಾವೊಂದು ಕಸ್ಟಮರ್ ಕೇಳ್ಕೊಳ್ತಾ ಇದ್ರು, ಮೇಡಮ್ ನಿಮ್ದು ಯಾವ್ದು ಬ್ರಾಂಚ್ ಇಲ್ವಾ ಸಿಟಿನಲ್ಲಿ ಅಂತಂದ್ಬಿಟ್ಟು. ಹಾಗಾಗಿ ನಾವು ನೆಲಮಂಗ್ಲದಲ್ಲಿ ಒಂದು ಹೊಸ ಬ್ರಾಂಚ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಿನ್ಮಂಗ್ಲದಲ್ಲಿ ಓಪನ್ ಮಾಡಿದೀವಿ ಸರ್ ಇಲ್ಲಿ.
ಅಂದ್ರೆ ಮೋಟ್ಕನಹಳ್ಳಿಯಲ್ಲಿ ಏನು ಕ್ವಾಲಿಟಿ ಆಗಲಿ ಅಂದ್ರೆ ಕಲರ್ಸ್ ಆಗಲಿ ಏನು ಸಿಗ್ತಿತ್ತು ಸೇಮ್ ಅದೇ ರೀತಿನೇ ಇಲ್ಲಿ ಇರುತ್ತೆ. ಇಲ್ಲಿ ಹೇಗೆ?
ಹೌದು ಸರ್, ಮೋಟ್ಕಾನಹಳ್ಳಿನಲ್ಲಿ ಏನ್ ಸಿಗ್ತಾ ಇತ್ತು ನಿಮ್ಗೆ ಐಟಮ್ಸ್, ಕ್ವಾಲಿಟಿ, ಡಿಸೈನ್ಸ್ ಎಲ್ಲ ತುಂಬಾ ಯುನಿಕ್ ಡಿಸೈನ್ಸ್ ಇರ್ಬೋದು, ಕಲರ್ಸ್ ಇರ್ಬೋದು, ಎಲ್ಲ ಫ್ಯಾನ್ಸಿ ಪೇಸ್ಟಲ್ ಕಲರ್ಸೇ ಮಾಡಿಸಿದೀವಿ. ನಿಮಗೆ ಪ್ರೈಸು ಅಷ್ಟೇನೆ, ಹೋಲ್ಸೇಲೇ ಇರುತ್ತೆ. ಓಕೆನಾ? ನಿಮ್ಗೆ ಅಲ್ಲಿ ಒಂದು ಪ್ರೈಸ್ ಇಲ್ಲಿ ಒಂದು ಪ್ರೈಸ್ ಅಂತ ಏನು ಇರೋದಿಲ್ಲ, ಹೋಲ್ಸೇಲೇ ಇರುತ್ತೆ. ಶಾಪ್ ಓಪನ್ ಆಗಿದೆ ಅಲ್ವಾ, ನಿಮಗೆ ಒಂದು ಸ್ಪೆಷಲ್ ಆಫರ್ ಇದೆ ಇಲ್ಲಿ. ಏನಂದ್ರೆ ನಿಮಗೆ ಒಂದು ವಿಡಿಯೋ ಯಾವಾಗ ನಮ್ದು ರಿಲೀಸ್ ಆಗುತ್ತೆ ಅಲ್ಲಿಂದ ಸೆವೆನ್ ಡೇಸ್, ಓಕೆನಾ? ಸೆವೆನ್ ಡೇಸ್ ಅಲ್ಲಿ ಒಂದು ಆಫರ್ ಬಿಟ್ಟಿದೀವಿ. ಪ್ಯೂರ್ ಕ್ರೇಪ್ಸ್ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ನಿಮ್ಗೆ. ಇನ್ ಯಾವುದೇ ಎನಿ ಒನ್ ಯಾವುದೇ ಸ್ಯಾರಿ ಬೈ ಮಾಡಿದ್ರು ಟ್ವೆಂಟಿ ಪರ್ಸೆಂಟ್ ಆಫರ್ ಇದೆ. ಯಾಕಂದ್ರೆ ಕಸ್ಟಮರ್ ಕನ್ಫ್ಯೂಸ್ ಆಗಿ ಬರ್ತಿದ್ದಾರೆ ಸುಮಾರು ಜನ. ನಾನು ತುಂಬಾನೇ ನೀಟಾಗಿ ಕ್ಲಿಯರ್ ಆಗು ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಪ್ಯೂರ್ ಮೈಸೂರ್ ಸಿಲ್ಕ್ ಕ್ರೇಪ್ಸ್ ಏನಿದೆ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ನಮ್ದು ನೆಲಮಂಗ್ಲದಲ್ಲಿ ಹೊಸ ಬ್ರಾಂಚ್ ಓಪನ್ ಆಗಿದೆ, ಮತ್ತೆ ವರಮಹಾಲಕ್ಷ್ಮಿ ಆಫರ್ ಅಂತ ಕೊಡ್ತಾ ಇದ್ದೀವಿ. ಮತ್ತೆ ನಿಮಗೆ ಮಾಮೂಲಿ ಎಲ್ಲ ಹ್ಯಾಂಡ್ಲೂಮ್ಸ್ ಮತ್ತೆ ಬೇರೆ ಬೇರೆ ಯಾವುದೇ ಒಂದು ಸೀರೆ ತಗೊಳ್ಳಿ, ಒಂದು ಫೋರ್ ಫಿಫ್ಟಿ ಸ್ಯಾರಿ ತಗೊಂಡ್ರು ಸಹ ಅವ್ರಿಗೆ ಟ್ವೆಂಟಿ ಪರ್ಸೆಂಟ್ ಆಫರ್ ಅಲ್ಲಿ ನಡೀತಾ ಇದೆ. ಎಲ್ಲ ಮೈಸೂರ್ ಸಿಲ್ಕ್ ಕ್ರೇಪ್ಸ್ ಇದು. ಯಾಕಂದ್ರೆ ಬಂದು ಬಟ್ಟೆ ಫೀಲ್ ಮಾಡ್ಕೊಂಡು ಕ್ವಾಲಿಟಿ ಚೆಕ್ ಮಾಡ್ಕೊಂಡು ತಗೊಂಡು ಹೋಗೋದು ಒಳ್ಳೇದು. ಸುಮ್ಮನೆ ಫೋಟೋ ಕಳಿಸಿ ವಿಡಿಯೋ ಕಾಲ್ ಮಾಡಿ ಅಂತಾರೆ. ವಿಡಿಯೋ ಕಾಲ್ ಫೋಟೋಸಲ್ಲಿ ಏನು ಗೊತ್ತಾಗೋದಿಲ್ಲ. ಕಸ್ಟಮರ್ ಬಂದು ವಿಸಿಟ್ ಮಾಡಬೇಕು, ಬಟ್ಟೆ ಕ್ವಾಲಿಟಿ ಫೀಲ್ ಯಾವ ತರ ಏನ್ ಮಟೀರಿಯಲ್ ಹಾಕಿದ್ದಾರೆ ಅಂತ ಚೆಕ್ ಮಾಡ್ಕೊಂಡೇ ತಗೊಳ್ಬೇಕಾಗತ್ತೆ. ಸುಮ್ಮನೆ ವಿಡಿಯೋ ಕಾಲ್ ಫೋಟೋಸಲ್ಲಿ ಏನು ಗೊತ್ತಾಗೋದಿಲ್ಲ, ಬಂದು ವಿಸಿಟ್ ಮಾಡ್ಲಿ ಒಂದ್ಸಾರಿ.
ಅಲ್ವಾ? ಅವ್ರ ಟೈಮ್ ನಮಗೂ ಸ್ವಲ್ಪ ಟೈಮ್ ಕೊಡ್ಲಿ. ಒಂದ್ಸಲ ವಿಸಿಟ್ ಮಾಡಿ ನೋಡಿದಾಗ ಯಾವ ಐಟಮ್ ಯಾವ ತರ ಏನು ಯಾವ ತರ ವೀವಿಂಗ್ ಆಗುತ್ತೆ ಎಲ್ಲ ಡೀಟೇಲ್ ಆಗಿ ತಿಳ್ಕೊಂಡಾಗ ಅವ್ರು ಎಲ್ಲೂ ಯಾವುದೇ ಕಾರಣಕ್ಕೂ ಒಂದು ಮೋಸ ಹೋಗೋ ಚಾನ್ಸಸ್ ಇರೋದೇ ಇಲ್ಲ ಇಲ್ಲಿ. ಅವರ ದುಡ್ಡಿಗೆ ತಕ್ಕಂತೆ, ಅವರ ಮನಿ ಏನಿರುತ್ತೆ ಆ ಮನಿಗೆ ತಕ್ಕಂತೆ ನಾವು ಐಟ್ ಅಮೌಂಟ್ ಐಟಮ್ ಕೊಡ್ತಾ ಇದೀವಿ. ಅವ್ರ ಅಮೌಂಟಿಗೆ ತಕ್ಕಂತೆ ನಾವು ಐಟಮ್ ಕೊಡ್ತೀವಿ.
ಎಸ್ ಮೇಡಮ್, ಇಲ್ಲಿ ಕೂಡ ನಾವು ನೋಡ್ತಿರ್ಬೋದು
ನೋಡಿ ಸರ್, ಇದೆಲ್ಲ ಬಂದು ಪ್ಯೂರ್ ರೇಷ್ಮೆ ಸೀರೆಗಳು.
ಪ್ಯೂರ್ ರೇಷ್ಮೆ ಸೀರೆನೇ ಇದು.
ಹಾ ಸರ್, ಪ್ಯೂರ್ ರೇಷ್ಮೆ ಸೀರೆ. ಸಾಲಾರಿ ಇದೆ, ಬುಟ್ಟ ಸ್ಟೈಲ್ ಇದೆ, ಬೆಂಟೆಕ್ಸ್ ಇದೆ, ತುಂಬಾ ಇದೆ ಸರ್ ಹೆಸರುಗಳು. Small border, tape border, small ಬುಟ್ಟ, ತುಂಬಾ ವೆರೈಟೀಸ್ ಇದೆ. ಬುಟ್ಟ ಸ್ಟೈಲ್ಗಳು ಚೇಂಜ್ ಆಗುತ್ತೆ, ಬ್ರೊಕೆಟ್ ಟೈಪು ಬರುತ್ತೆ, ಬಾರ್ಡ್ರುಗಳು ಸಹ ಚೇಂಜ್ ಆಗುತ್ತೆ. ಕೆಲವೊಬ್ಬರಿಗೆ ಚಿಕ್ಕ ಬಾರ್ಡ್ರ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ದೊಡ್ಡ ಬಾರ್ಡ್ರ್ ಇಷ್ಟ ಆಗುತ್ತೆ. ಕಾಂಟ್ರಾಸ್ಟ್, ಕುಟ್ಟು ಸ್ಟೈಲ್ ಎಲ್ಲಾ ತರ ಐಟಮ್ಸ್ ಸಿಕ್ಬಿಡುತ್ತೆ ನಮ್ಮ ಹತ್ರ. ನೋಡಿ, ಇದೆಲ್ಲ ಬಂದು ಸೆಮಿ ಸಿಲ್ಕ್.
ಇದು ಯಾವ್ದು madam? Semi silk.
Semi silk ಇದು ನೋಡೋದಕ್ಕೆ ನಿಮ್ಗೆ ಯಾವ ತರ ಇದೆ ಅಂದ್ರೆ ಪ್ಯೂರ್ ರೇಷ್ಮೆನೇ ಇರ್ಬೋದೇನೋ ಅನ್ನೋ ತರ ಫೀಲ್ ಆಗ್ತಿದೆ.
Okay,
ಇದು ನಿಮ್ಗೆ ಸೆಮಿ ಸಿಲ್ಕ್, ಇದ್ರಲ್ಲಿ ಒಂದ್ ಎಳೆನೂ ರೇಷ್ಮೆ ಇರೋದಿಲ್ಲ. ಯಾಕಂದ್ರೆ ಇವತ್ತಿನ ದಿವಸ ರೇಷ್ಮೆ ರೇಟ್ ಇಷ್ಟ ಆಗಿರೋದ್ರಿಂದ ಈ ಗೋಲ್ಡ್ ಹೆಂಗೆ ರೈಸ್ ಆಗ್ತಿದೆ ಅದೇ ತರ ರೇಷ್ಮೆ ರೇಟು ಸಹ ಜಾಸ್ತಿ ಆಗ್ತಾ ಇದೆ. ಮತ್ತೆ ಅದೆಲ್ಲ ರೆಡಿ ಆಗಿ ಬಂದ್ಮೇಲೆ ನಾವು ವೀವಿಂಗು ಪ್ರೋಸೆಸಿಂಗ್ ಅಂತ ಅಂದ್ಬಿಟ್ಟು ಅದ್ರಲ್ಲೂ ವೇಸ್ಟ್ ಹೋಗುತ್ತಲ್ವಾ. ನಾವು ಹತ್ತು ಸಾವಿರ ರೂಪಾಯಿಗೆ ರೇಷ್ಮೆ ಸಿಗ್ತಾ ಇದೆ ಅಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿಗೆನೆ ಇದು ಮಾಡೋಕ್ಕಾಗೋದಿಲ್ಲ. ವೇಸ್ಟೇಜು ಅದು ಇದು ಅಂತೆಲ್ಲ ಹೋದಾಗ ನಮ್ಗೊಂದು ಏಳ್ನೂರಿಂದ ಏಳ್ನೂರ ಐವತ್ತು ಗ್ರಾಮ್ ರೇಷ್ಮೆ ಕೈಗೆ ಸಿಗುತ್ತೆ. ಓಕೆನಾ? ಅದ್ರಲ್ಲಿ ತೋಡೋದು ಸುತ್ತೋದು ಅದು ಇದು ಎಲ್ಲ ಇರುತ್ತಲ್ವಾ ಪ್ರೋಸೆಸಿಂಗ್. ಸ್ಯಾರಿ ತಯಾರಾಗ್ಬೇಕಂದ್ರೆ ಹಂಗೆ ಆಗೋದಿಲ್ಲ, ಅದ್ರಲ್ಲೂ ವೇಸ್ಟೇಜ್ ಎಲ್ಲ ಹೋಗುತ್ತಲ್ವಾ. ಅದೆಲ್ಲ ಹೋದಾಗ ನಮ್ಗೊಂದು ಸೆವೆನ್ ಹಂಡ್ರೆಡ್ ಗ್ರಾಮ್ ಇಲ್ಲ ಸಿಕ್ಸ್ ಫಿಫ್ಟಿ ಗ್ರಾಮ್ ಅಷ್ಟೇ ಸಿಗೋದು. ಆ ರೇಷ್ಮೆನ ನಾವು ಹತ್ತು ಸಾವಿರ ರೂಪಾಯಿ ಬಂಡವಾಳ ಬಿದ್ದಾಗ ಅಷ್ಟು ಕಮ್ಮಿ ಗ್ರಾಮ್ಸ್ಗೆ ರೇಷ್ಮೆ ಸೀರೆ ಹೆಂಗ್ ಕೊಡಕ್, ರೇಷ್ಮೆ ಸೀರೆನ ನಾವು ಇವು ಆರ್ಟ್ ಸಿಲ್ಕ್ನ ರೇಷ್ಮೆ ಅಂತ ಕೊಡಕ್ ಬರಲ್ಲ. ಎಲ್ಲ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಒಂದ್ ಸಾವಿರ ರೂಪಾಯಿ ಇಲ್ಲ ಎರಡ್ ಸಾವಿರ ರೂಪಾಯಿಗೆ ರೇಷ್ಮೆ ಸೀರೆ ಸಿಗುತ್ತೆ, ಇಲ್ಲ ಒಂದ್ ಫೈವ್ ತೌಸಂಡ್ ಸಿಗುತ್ತೆ ಅನ್ಕೊಂಡಿದ್ದಾರೆ. ಫೈವ್ ತೌಸಂಡ್ಗೂ ಕೊಡಬಹುದು, ಕೊಡಕ್ ಆಗಲ್ಲ ಅಂತೆಲ್ಲ. ಬಟ್ಟೆ ತುಂಬಾ ಕ್ವಾಲಿಟಿ ಕಡಿಮೆ ಇರುತ್ತೆ, ಥಿಕ್ನೆಸ್ ಇರೋದಿಲ್ಲ. ಏನಂದ್ರೆ ಇವಾಗೆಲ್ಲ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಸೋದಕ್ಕೆ ಎರಡರಿಂದ ಮೂರ್ ಸಾವಿರ ರೂಪಾಯಿ ಮಿನಿಮಮ್ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲೇ ಮಾಡ್ಸೇ ಮಾಡಿಸ್ತಾರೆ. ತುಂಬಾ ಕ್ವಾಲಿಟಿ ಕಮ್ಮಿ ಇದ್ದು ಬಟ್ಟೆ ಕಂಪ್ಲೇಂಟ್ಸ್ ಬಂದ್ರೆ ಮತ್ತೆ ನನಗೆ ಕೆಟ್ಟ ಹೆಸರು ಬರುತ್ತೆ, ಮತ್ತೆ ನನ್ನ ಹತ್ರನೇ ಹುಡ್ಕೊಂಡ್ ಬರ್ತಾರೆ ಬ್ಲೌಸ್ ಸ್ಟಿಚ್ ಆಗಿದೆ ಹೀಗಾಗಿದೆ ಅಂತ. ಅಷ್ಟು ಕಮ್ಮಿ ಕ್ವಾಲಿಟಿ ನಾನು ಮಾಡ್ಸಕ್ಕೆ ಹೋಗಲ್ಲ, ಯಾಕಂದ್ರೆ ಬೆಸ್ಟ್ ರೇಟು ಕಡಿಮೆ ಇರುತ್ತೆ ಅವ್ರಿಗೆ, ಹೋಲ್ಸೇಲ್ ಪ್ರೈಸ್ ಇರುತ್ತೆ. ಬಂದು ಫೀಲ್ ಮಾಡಿ ನೋಡಿ ತಗೊಳ್ಳಿ ಅಂತ ಅದಕ್ಕೆ ನಾನು ಹೇಳೋದು. ನೋಡಿ ಸರ್, ಇದೆಲ್ಲ ಅಷ್ಟೇನೆ ಸೆಮಿ ಸಿಲ್ಕ್.
ಇದೆಲ್ಲ ಯಾವ ಥರದ್ದು ಮೇಡಮ್?
ಸೆಮಿ ಸಿಲ್ಕ್ ಇದೆಲ್ಲ ಪ್ಯೂರ್ ಅಲ್ಲ, ನೋಡಕ್ ನಿಮಗೆ ಪ್ಯೂರ್ ತರಾನೇ ಅನ್ನಿಸ್ತಿದೆ, ಪ್ಯೂರ್ ಅಲ್ಲ ಅಲ್ಲ.
ಓಕೆ, ಪ್ಯೂರ್ ಅಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಮತ್ತೆ ಫ್ಯಾನ್ಸಿ ಡಿಸೈನರ್ ಸ್ಯಾರೀಸು ಸಿಗುತ್ತೆ ನಮ್ಮ ಹತ್ರ.
ಎಷ್ಟು ಕಲರ್ಸ್ ಇದೆ ಮೇಡಮ್ ಇದರಲ್ಲಿ, ಎಷ್ಟು ಇರ್ಬೋದು ಅಂತ?
ತುಂಬಾ ಇದೆ sir colours, one twenty twenty four colours ಬರುತ್ತೆ.
ಓಕೆ
ಓಕೆನಾ? ಒಂದ್ ಒಂದರಲ್ಲಿ ಟ್ವೆಲ್ ಕಲರ್ಸ್ ಮಾಡಿಸ್ತೀವಿ. ಅಂದ್ರೆ ಯಾವ ಡಿಸೈನ್ ಅಲ್ಲಿ ಯಾವ ಕಲರ್ ಮೂವಿಂಗ್ ಇರುತ್ತೆ ಅಂತ ನಮಗ್ ಚೆನ್ನಾಗಿ ಗೊತ್ತಿರುತ್ತೆ. ಇಲ್ಲ ಒಂದ್ ಡಿಸೈನ್ ಅಲ್ಲಿ ಒಂದ್ ಸಿಕ್ಸ್ ಕಲರ್ಸ್ ಮಾಡಿಸ್ತೀವಿ, ಇಲ್ಲ ಒಂದ್ ಟ್ವೆಲ್ ಕಲರ್ಸ್ ಮಾಡಿಸ್ತೀವಿ. ಹಿಂಗೆ ವಾರ್ಪ್ ಮಾಡಿಸ್ತೀವಲ್ವಾ, ಡೈಯಿಂಗ್ ಮಾಡಿಸೋವಾಗ ಯಾವ್ದಕ್ಕೆ ಯಾವ ಕಲರ್ ಸೂಟ್ ಆಗುತ್ತೆ ಅಂತ ನೋಡ್ಕೊಂಡ್ ಮಾಡಿಸ್ತೀವಿ. ನೋಡಿ, ಇದೆಲ್ಲ ಫ್ಯಾನ್ಸಿ ಬಂದ್ಬಿಡುತ್ತೆ ಸ್ಯಾರೀಸ್ ಇದು.
ಎಸ್ ಮೇಡಮ್, ಇವಾಗ ಯಾವ್ದು ತೋರಿಸ್ತಿದ್ದೀರಾ, ಯಾವ ಸೀರೆ ತೋರಿಸ್ತಿದ್ದೀರಾ ವೀಕ್ಷಕರಿಗೆ?
ಸರ್, ನಾನು ನಿಮ್ಗೆ ಬ್ರೈಡಲ್ಸ್ ಅಲ್ಲಿ ಕೆಲವೊಂದು ಸ್ಯಾರೀಸ್ ಓಪನ್ ಮಾಡಿ ತೋರಿಸ್ತೀನಿ. ಯಾಕಂದ್ರೆ ಸುಮ್ನೆ ಮೇಲ್ ನೋಡೋದ್ರಿಂದ ಏನು ಗೊತ್ತಾಗೋದಿಲ್ಲ. ಸ್ಯಾರಿ ಓಪನ್ ಮಾಡಿ ಪಲ್ಲು ಬ್ಲೌಸ್ ಎಲ್ಲ ನೋಡಿದಾಗ ನಿಮ್ಗೆ ತುಂಬಾ ಇಷ್ಟ ಆಗ್ಬಿಡುತ್ತೆ ಸ್ಯಾರೀಸ್.
ಎಸ್ ಮೇಡಮ್, ತೋರಿಸಿ ಮೇಡಮ್,
ಸ್ವಲ್ಪ ಬ್ರೈಡಲ್ಸ್ ಅಲ್ಲಿ ತೋರಿಸ್ತೀನಿ ಸರ್ ನಾನು ನಿಮ್ಗೆ. ನೋಡಿ, ಡಿಸೈನ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಎಲ್ಲ ತೋರಿಸ್ಕೊಡ್ತೀನಿ ನಾನು.
ತೋರಿಸಿ.
ನೋಡಿ ಸರ್, ಇದು ತುಂಬಾ ಇದೆ ಡಿಸೈನ್ಸು.
ಇದು ಯಾವ ಥರ ಸ್ಯಾರಿ?
ನಾನೇನು ಇಂಥದ್ದೇ ಅಂತ ಅಂದ್ಬಿಟ್ಟು ಏನು ಸೆಲೆಕ್ಷನ್ ಮಾಡಿ ಏನು ತೆಗ್ದಿಲ್ಲ. ತುಂಬಾ ವೆರೈಟೀಸು ಡಿಸೈನ್ಸ್ ಎಲ್ಲ ತುಂಬಾ ಬೇಕಾದಷ್ಟು ಸಿಗುತ್ತೆ. ಎಲ್ಲ ಫ್ರೆಶ್ ಇರುತ್ತೆ ಸರ್ ಐಟಮ್. ನಮ್ಮ ಹತ್ರ ಯಾವುದೇ ಒಂದು ಸ್ಯಾರಿ ನಲ್ಗಿರಲ್ಲ, ಹೆಂಗಂದ್ರೆ ಹಂಗೆ ಮೇಂಟೈನ್ ಮಾಡಲ್ಲ ನಮ್ಮ ಹತ್ರ. ಸ್ಯಾರೀಸ್ ಎಲ್ಲ ಫುಲ್ ಫ್ರೆಶ್ ಇರುತ್ತೆ. ನೋಡಿ, ಬ್ರೈಡಲ್ಸ್ ಬೇಬಿ ಪಿಂಕ್ ಬಂದು ಪರ್ಪಲ್ ಕಾಂಬಿನೇಷನ್. ಕಲರ್ಸ್ ತುಂಬಾ ಯೂನಿಕ್ ಆಗಿದೆ. ಯಾರು ವೇರ್ ಮಾಡಿದ್ರು ಸೂಪರ್ ಆಗಿ ಕಾಣುತ್ತೆ ಇದು. ಹೇಳ್ತಾರೆ ಮೇಡಮ್ ನೀವು ಹಾಕಿರೋ ಸ್ಯಾರಿ ಸಿಗಲ್ಲ ಸಿಗಲ್ಲ ಅಂದ್ಬಿಟ್ಟು, ನಾವು ಯಾವ್ದೋ ಒಂದು ಹುಡುಕ್ ಹಾಕಿರ್ತೀವಿ. ಆ ಥರ ಎಲ್ಲ ನಾವು ಹಾಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಪಲ್ಲು, ಇದು ಪಲ್ಲು ಸ್ಯಾರಿ ಫುಲ್ಲು ಈ ಕಲರ್ ಬರುತ್ತೆ, ಬಾರ್ಡರ್ ಕಾಂಟ್ರಾಸ್ಟ್ ಬರುತ್ತೆ. ಪ್ಲೇನ್ ಬ್ಲೌಸ್ ಮಾಡಿಸಿದ್ದೀನಿ. ಟಿಶ್ಯೂ ಬೇಕಂದ್ರೆ ಟಿಶ್ಯೂ ಸಿಗುತ್ತೆ, ಬ್ಲೌಸ್ ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸರ್, ಕ್ವಾಲಿಟಿ ಡಿಸೈನ್ಸ್ ಇರ್ಬೋದು. ನೋಡಿ, ಒಂದೊಂದು ಸ್ಯಾರಿಲಿ ಒಂದೊಂದ್ ಥರ ಲುಕ್ ಬಂದ್ಬಿಡುತ್ತೆ.
ಸೊ ಇದೆಲ್ಲ ನೀವು ಸ್ವತಃ ನಿಮ್ಮ ಮಗ್ಗದಲ್ಲೇ ನೇಯ್ದಿರ್ತಕ್ಕಂಥ ಸ್ಯಾರಿನ ಮೇಡಮ್ ಇದು?
ಹೌದು ಸರ್, ನಮ್ದೇ ಡೈರೆಕ್ಟ್ ವೀವಿಂಗು. ನೀವು ಯಾವುದೇ ಒಂದು ಸ್ಯಾರೀಸ್ ನೋಡಿರ್ತೀರ ಅಲ್ವಾ, ಅದೇ ಸ್ಯಾರಿ ನೀವು ನನಗೆ ಆರ್ಡರ್ ಕೊಡ್ಬೋದು. ಯಾಕಂದ್ರೆ ನಾನು ವೀವರ್ಸ್ ಆಗಿರೋದ್ರಿಂದ ನಿಮಗೆ ಕೊಡ್ತೀನಿ ಸೇಮ್ ಸ್ಯಾರೀಸ್. ನೋಡಿ, ಗೋಲ್ಡ್ಗೆ ಬೇಬಿ ಪಿಂಕ್ ಇದೆ ಇದು.
ಗೋಲ್ಡ್ಗೆ ಬೇಬಿ ಪಿಂಕ್.
ಹಾ, ಗೋಲ್ಡ್ಗೆ ಬೇಬಿ ಪಿಂಕ್, ಗೋಲ್ಡ್ ಸೆಲ್ಫು ಸಿಗುತ್ತೆ. ಅದರಲ್ಲೂ ಗೋಲ್ಡ್ ಶೇಡ್ಸ್ ತುಂಬಾ ಸಿಗುತ್ತೆ ನಿಮಗೆ, ಲೈಟು ಡಾರ್ಕ್ ಎಲ್ಲ ಒಂದೊಂದು ಕಸ್ಟಮರ್ ಟೇಸ್ಟ್ ಒಂದೊಂದು ತರ ಇರುತ್ತೆ. ನೋಡಿ ಪಲ್ಲು, ಬ್ಲೌಸು, ಸ್ಯಾರಿ ಫುಲ್ಲು ಇದೇ ತರ ಬರುತ್ತೆ.
ಹ್ಞೂ ಹ್ಞೂ ಬ್ಲೌಸ್ ಯಾವ ಕಡೆ ಇರುತ್ತೆ ಮೇಡಮ್ ಇದು?
ಬ್ಲೌಸ್ ಇಲ್ಲಿ ಪಲ್ಲು ಪಕ್ಕ ಬರುತ್ತೆ ಸರ್. ಬ್ಲೌಸ್ ಗುರ್ತು ಮಾಡಿರ್ತೀವಿ, ಈ ತರ ಬದಿಗೆ ಇಟ್ಟಿರ್ತೀವಿ.
Okay ಓಕೆ
ಈಗ ಕೆಲವ್ರಿಗೆ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು ಪಲ್ಲು ಆದ್ಮೇಲೆ ನೆಕ್ಸ್ಟ್ ಬ್ಲೌಸ್ ರನ್ ಆಗ್ಬೇಕಾದ್ರೆ ಈ ತರ ಬದಿಗೆ ಜಾಯಿಂಟ್ಸ್ ಮಾಡಿರ್ತೀವಿ.
ಹ್ಞೂ
ಓಕೆನಾ? ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ಸ್ ಬರುತ್ತೆ.
ಪ್ಯೂರ್ ಹ್ಯಾಂಡ್ಲೂಮ್ಸ್.
ಹೌದು
Yes ma'am.
ನೋಡಿ, ನೋಡಿದ ತಕ್ಷಣ ತಗೊಂಡ್ಬಿಡ್ಬೇಕು ಸ್ಯಾರಿ, ಅಷ್ಟು ಚೆನ್ನಾಗಿದೆ. ನೋಡಿ, ಇದು ಚೆನ್ನಾಗಿದೆ. ನೀವು ಯಾವ ಸ್ಯಾರಿ ಓಪನ್ ಮಾಡಿ ತೋರಿಸಿ ಅಂತೀರಾ ಅದು ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಇದು. Onion pink,
ಏನು ಮೇಡಮ್ ಕಲರ್ ಇದು?
Onion pink.
Onion pink.
ನೋಡಿ, ಇದು ಬಂದು ಮರೂನು ಅಲ್ಲ, ರೆಡ್ ಶೇಡು, ರೆಡ್ಡಲ್ಲಿ ಡಾರ್ಕ್ ರೆಡ್. ಕೆಲವೊಂದು ಕಸ್ಟಮರ್ಸ್ಗೆ ರೆಡ್ ಇಷ್ಟ ಆಗುತ್ತೆ, ಸೆಲ್ಫ್ ಇಷ್ಟ ಆಗುತ್ತೆ, ಕೆಲವೊಂದು ಕಸ್ಟಮರ್ಗೆ ಕಾಂಟ್ರಾಸ್ಟ್ ಬೇಕಾಗುತ್ತೆ. ನೋಡಿ
ಸೊ
ನೋಡಿ ಬ್ಲೌಸು, ಪಲ್ಲು, ಬ್ಲೌಸು, ಸ್ಯಾರಿ ಫುಲ್ಲು ಹೀಗೆ ಬರುತ್ತೆ. ವೇರ್ ಮಾಡ್ರೆ ಸೂಪರ್ ಆಗಿರುತ್ತೆ ಸ್ಯಾರಿ ಇದು.
ನಿಮ್ಮಲ್ಲಿ ಯಾವುದು ಫಾಸ್ಟ್ ಮೂವಿಂಗ್ ಇದೆ ಮೇಡಮ್? ನಿಮ್ಮ
ಎಲ್ಲ ಫಾಸ್ಟ್ ಮೂವಿಂಗ್ ಇದೆ. ಯಾಕಂತ ಹೇಳ, ಪ್ರೈಸ್ ಹೋಲ್ಸೇಲ್ ಇದೆ, ವೀವಿಂಗ್ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ. ಸುಮ್ಮನೆ ವೀವಿಂಗ್ ಹೆಂಗಂದ್ರೆ ಹಂಗೆ ಮಾಡೋದಲ್ಲ, ಫಿನಿಶಿಂಗ್ ಇರಬೇಕು, ನೀಟಾಗಿರ್ಬೇಕು ಸ್ಯಾರಿ, ಅದಕ್ಕೆ ತಕ್ಕಂತೆ ಕ್ವಾಲಿಟಿ ಇರಬೇಕು. ತುಂಬಾ ಖರ್ಚು ಮಾಡಿ ಎಲ್ಲ ಬ್ಲೌಸ್ ಸ್ಟಿಚಸ್ ಮಾಡಿಸ್ಕೊಳ್ತಾರೆ ಅಲ್ವಾ? ಒಂದೆರಡು ಸಲ ಯೂಸ್ ಮಾಡಿದ ತಕ್ಷಣ ಅವ್ರಿಗೆ ಬೇಜಾರಾಗಬಾರ್ದು. ತುಂಬಾನೇ ಚೆನ್ನಾಗಿ ಬರುತ್ತೆ ನಮ್ಮಲ್ಲಿ ಸ್ಯಾರೀಸು. ನೋಡಿ, ಎಲ್ಲಾನು ಮೂವಿಂಗ್ ಇದೆ, ಯಾವುದೂ ಮೂವಿಂಗ್ ಇಲ್ಲ ಅನ್ನೋಂಗಿಲ್ಲ. ನಮ್ಮ ಹತ್ರ ಎಲ್ಲ ಹೊಸ ವೆರೈಟೀಸೇನೆ. ನೋಡಿ ಸರ್, ಎಷ್ಟು ಬೇಕೋ ಕಾಂಬಿನೇಷನ್ ತುಂಬಾ ಇದೆ. ವಿಡಿಯೋ ನಾನು ತೋರಿಸ್ತಾ ಹೋದ್ರೆ ವಿಡಿಯೋ ತುಂಬಾ ಒನ್ ಅವರ್ ಹೋಗ್ಬಿಡುತ್ತೆ ಅಷ್ಟೇ.
ಎಸ್, ನೀವು ಸ್ಯಾಂಪಲ್ ಐದು ತೋರಿಸಿದ್ರಲ್ಲ ಮೇಡಮ್, ಐದು ಥರದ್ದು.
ಐದ್ ತರದ್ದಂತಲ್ಲ, ಯಾವ್ದು ಕೈಗೆ ಸಿಗ್ತದ ತೆಗೆದು ತೋರಿಸಿದೀನಿ. ತುಂಬಾ ಇದೆ ವೆರೈಟೀಸ್. ಕಸ್ಟಮರ್ ಬಂದ್ರೆ ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಅಯ್ಯೋ ಯಾವ್ದು ತಗೊಳ್ಳೋದು ಇಷ್ಟೊಂದು ಇದೆಯಲ್ಲ ವೆರೈಟೀಸ್ ಅನ್ನೋ ಅಷ್ಟು ಇಟ್ಟಿದೀವಿ ಸರ್.
ಎಸ್,
ನಾನು ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ರೇಷ್ಮೆ ಎಳೆ ಸುಟ್ಟು ಚೆಕ್ ಮಾಡಿದಾಗ ಪ್ಯೂರಿಟಿ ಗೊತ್ತಾಗುತ್ತೆ.
ಅದು ಕೂಡ ಬಂದು ಕಸ್ಟಮರ್ ಚೆಕ್ ಮಾಡಿ ನೋಡ್ಬೋದು.
ನೋಡ್ಲಿ ಸರ್, ಇವಾಗ ಅವ್ರು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡ್ತಾರೆ, ಒಂದು ನಂಬಿಕೆಯಿಂದ ಬರ್ತಾರಲ್ವಾ. ಮೋಟ್ಕಾನಹಳ್ಳಿ ರೇಷ್ಮೆ ಸೀರೆ ಲಕ್ಷ್ಮೀ ಸಿಲ್ಕ್ಸ್ ಹೋಗ್ಬೇಕಂತ ಒಂದ್ ನಂಬಿಕೆಯಿಂದ ಅವ್ರು ಬರ್ತಾರಲ್ವಾ, ಚೆಕ್ ಮಾಡೇ ತಗೊಳ್ಳಿ ಬಿಡಿ. ಯಾಕಂದ್ರೆ ಅವ್ರಿಗೂ ಅವರು ಕೊಡೋ ಅಮೌಂಟು ನಮ್ಗೆ ಇಂಪಾರ್ಟೆಂಟೇ ಆಗಿರುತ್ತೆ. ಕಸ್ಟಮರ್ ಇಂಪಾರ್ಟೆಂಟ್ ಮೇಯ್ನ್ ಅಲ್ವಾ ನಮಗೆ. ಒಂದು ನಂಬಿಕೆಯಿಂದ ಅವ್ರು ಬರ್ತಾರೆ ಇಲ್ಲಿ ತಗೊಳ್ಬೇಕಂತ. ನಾವೊಂದು ಟ್ರಸ್ಟ್ ನಂಬಿಕೆ ಏನು ಉಳಿಸ್ಕೊಳ್ತೀವಿ, ಅದು ನಾನು ಇವತ್ತು ಇದೀನಿ ಇಲ್ಲಿ, ನಾನು ನಾಳೆ ದಿವಸ ಇಲ್ಲ ಅಂದ್ರೂ ಸಹ ನನ್ನ ಒಂದು ಲಕ್ಷ್ಮೀ ಸಿಲ್ಕ್ಸ್ಗೆ ಜನ ಅದೇ ಥರ ಬಂದು ತಗೊಳ್ತಾರೆ. ನಂಗೆ ಆ ನಂಬಿಕೆ ಇದೆ, ಯಾಕಂದ್ರೆ ಆ ಥರ ಮೇಂಟೆನೆನ್ಸ್ ನಾವು ಮಾಡಿದ್ದೀವಿ.
Madam
soft ಸಿಲ್ಕಲ್ಲಿ ಕೈ ಮಗ್ಗದು ಮತ್ತೆ ಡಬಲ್ ವಾರ್ಪ್ ಇದು.
ಓಕೆ
ಯಾಕಂದ್ರೆ ಡಬಲ್ ವಾರ್ಪ್ ಸಿಂಗಲ್ ವಾರ್ಪ್ ಅಂದ್ರೆ ಏನಂತಾನೆ ಗೊತ್ತಿರಲ್ಲ, ಒಂದೂವರೆ ವಾರ್ಪ್ ಅಂತಾನು ಬರುತ್ತೆ. ಸಿಂಗಲ್ ವಾರ್ಪ್ ಅಂದ್ರೆ ಬಟ್ಟೆ ತುಂಬಾ ತೆಳು ಇರುತ್ತೆ, ಒಂದೂವರೆ ವಾರ್ಪ್ ಅಂದ್ರೆ ನಾರ್ಮಲ್ ಆಗಿ ಥಿಕ್ನೆಸ್ ಬರುತ್ತೆ. ಇದು ಡಬಲ್ ವಾರ್ಪ್ ವಿತ್ ಕೈ ಮಗ್ಗದಂದ್ರೆ ತುಂಬಾ ಹೆವಿ ಇರುತ್ತೆ ಕ್ವಾಲಿಟಿ.
okay
ಯಾವುದೇ ಕಾರಣಕ್ಕೂ ಬಟ್ಟೆ ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ಸ್ ಅಂತೂ ಬರೋದಿಲ್ಲ. ಆ ಐಟಮ್ ನಿಮ್ಗೆ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
yes madam, ತೋರಿಸಿ ಮೇಡಮ್ ಹೇಗಿರುತ್ತೆ.
ಇದೆಲ್ಲ pure soft silk, hundred percent purity, hundred percent guarantee with silk mark guarantee ಬರುತ್ತೆ ಇದು. ಏನೇ ಡೌಟ್ಸ್ ಇದ್ರೂ ನಾನು ಕೇಳ್ಬೋದು, ಅಷ್ಟು ಪಕ್ಕಾ ಇರುತ್ತೆ. ಐಟಮ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು. ನೋಡಿ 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 ಸರ್, ಇದು ಚೆಕ್ಸ್ ಇದು, ಓಕೆನಾ?
ಓಕೆ, ಚೆಕ್ಸ್ ಮೇಡಮ್ ಇದು.
ಚೆಕ್ಸ್ಗೆ ಬೆಂಟೆಕ್ಸ್ ನೋಡಿ.
ಓಕೆ
ಯಾವ್ದೂನು ಸೀರೆ ಹಿಂಗಿದೆ, ಕಲರ್ ಇರ್ಬೋದು, ಕಾಂಬಿನೇಷನ್ಸ್ ಇರ್ಬೋದು. ಒಂದ್ ತಗೊಳಕ್ ಬಂದವರು ನಾಲ್ಕು ಸೀರೆ ಪರ್ಚೇಸ್ ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಹೇಳ್ತೀನಿ. ಒಂದ್ ಸ್ಯಾರಿ ತಗೊಳಕ್ ಬಂದವ್ರು ನಾಲ್ಕು ನಾಲ್ಕು ಸೀರೆ ತಗೊಂಡು ಹೋಗ್ತಾ ಇರ್ಬೇಕು. ನೋಡಿ ಹಂಗಿದೆ ಐಟಮ್ಸು. ಎಲ್ಲ ಹೇಳ್ತಾರೆ, ಏನ್ ಮೇಡಮ್ ಒಂದ್ ಸೀರೆ ತಗೊಳಕ್ ಬಂದೆ ನಿಮ್ ಶಾಪಲ್ಲಿ ಇಷ್ಟೊಂದು ಬಿಲ್ ಆಗೋಯ್ತು, ಇಷ್ಟೊಂದು ಸ್ಯಾರಿ ತಗೊಂಡ್ಬಿಟ್ಟೆ, ಇಷ್ಟು ಚೆನ್ನಾಗಿದೆ, ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಸ್ಯಾರೀಸ್ ಎಲ್ಲ ಅಂತ. ನೋಡಿ ಸರ್, ಇದು ಬೆಂಟೆಕ್ಸ್. ಬೆಂಟೆಕ್ಸ್ ಮೇ ಸ್ಮಾಲ್ ಚೆಕ್ಸ್ ಬರುತ್ತೆ. ಬೆಂಟೆಕ್ಸ್ ಅಂದ್ರೆ ಈ ಡಬಲ್ ಬಾರ್ಡರ್ ಕೊಡ್ತೀವಿ, double border with small checks Bentex ಇದು.
ಪ್ಯೂರ್ ಹ್ಯಾಂಡ್ಲೂಮ್ ಇದು.
ಪ್ಯೂರ್ ಹ್ಯಾಂಡ್ಲೂಮ್ ಮೇಡಮ್ ಇದು?
Yes, pure handloom. ಕ್ವಾಲಿಟಿನೂ ಫೈನ್ ಬರುತ್ತೆ, ಐಟಮು ಪರ್ಫೆಕ್ಟ್. ಕಣ್ಣು ಮುಚ್ಕೊಂಡು ತಗೋಬೋದು ನೀವು ಆರಾಮಾಗಿ. ಕ್ವಾಲಿಟಿ ಬಗ್ಗೆ ಏನು ಮಾತಾಡಂಗೆ ಇಲ್ಲ.
ಸೊ ಇದರಲ್ಲಿ ಏನು ವಿಶೇಷತೆ ಇದೆ ಮೇಡಮ್?
ಏನ್ ಸರ್
ಈ ಸ್ಯಾರಿಯಲ್ಲಿ ಏನು ವಿಶೇಷತೆ ಇದೆ?
ವಿಶೇಷತೆ ಅಂದ್ರೆ hundred percent pure silk, pure zari, ಕೈ ಮಗ್ಗದ್ದು, ಡಬಲ್ ವಾರ್ಪು, ಸಿಂಗಲ್ ವಾರ್ಪು, ಒಂದೂವರೆ ವಾರ್ಪ್ ಅಂತ ಬರುತ್ತೆ.
okay,
ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ. ತುಂಬಾ ತೆಳುವು ಇರೋದು, ತುಂಬಾ ಕಮ್ಮಿ ಕ್ವಾಲಿಟಿ ಇರೋದು ತಗೊಂಡಾಗ ವೇರ್ ಮಾಡಿದಾಗ ಬೇಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಕ್ಲಾತ್. ಇದು ಆ ತರ ಆಗೋದಿಲ್ಲ. ಕೈ ಮಗ್ಗದ ರೇಷ್ಮೆ ಸೀರೆ ಹೆಂಗಿರುತ್ತೆ ಅದೇ ತರ ಇರುತ್ತೆ ಈ ಕ್ಲಾತ್. ನೋಡಿ, ಚೆಕ್ಸ್, ಓಲ್ಡ್ is gold. ಇದು ಅಜ್ಜಿ ಸೀರೆ ಅಲ್ಲ, ಹುಡುಗಿದಿರೋ ಹಾಕೋಬಹುದು ಇದನ್ನ. ಓಲ್ಡ್ is gold ಮೊದಲು ಬರ್ತಾ ಇತ್ತಲ್ವಾ, ಅದೇ ಪ್ಯಾಟರ್ನ್ಸ್ನ ಇವಾಗ ಮತ್ತೆ ಹೊಸದಾಗಿ ಮತ್ತೆ ಮತ್ತೆ ತಗೊಂಡ್ಬರ್ತಾ ಇದೀವಿ ನಾವು ಡಿಸೈನ್ಸ್ಗಳು. ಎಲ್ಲ ಹಾಕಿರೋ ತರ ಯಾಕೆ ಹಾಕ್ಬೇಕು? ಸ್ಪೆಷಲ್ ಸ್ಪೆಷಲ್ ಆಗಿರೋ ಡಿಸೈನ್ಸ್ ಹಾಕೋಬೇಕು. ನೋಡಿ, ರೆಡ್ಗೆ ಬೇಬಿ ಪಿಂಕು.
ರೆಡ್ಗೆ ಬೇಬಿ ಪಿಂಕ್ ಅದು.
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಡಿಸೈನ್ ಏನು ಮಾತಾಡಂಗೆ ಇಲ್ಲ ಸರ್. ವೆರೈಟಿ ನೋಡಿ, ಈ ತರ ಸಿಲ್ಕ್ ಅಲ್ಲೇನೆ ಚೆಕ್ಸ್ ಮಾಡಿಸಿದೀವಿ. ಇದು ಜರೀಲ್ ಬರುತ್ತೆ, ಇದು ಸಿಲ್ಕ್ ಥ್ರೆಡ್ ಅಲ್ಲೇ ಚೆಕ್ಸ್ ಬಂದ್ಬಿಡುತ್ತೆ. ಈ ಸಿಂಗಲ್ ಬೆಂಟೆಕ್ಸು, ಡಬಲ್ ಬೆಂಟೆಕ್ಸು. ನೋಡಿ, ಇದೊಂದು ಸ್ಪೆಷಲ್ ಸ್ಯಾರಿ. ಏನಂದ್ರೆ ಇದು ಆಲ್ಮೋಸ್ಟ್ ಎಲ್ಲ ಕಸ್ಟಮರ್ಸ್ಗೂ ಗೊತ್ತಿರುತ್ತೆ, ಪೋಚಂಪಲ್ಲಿ.
ಏನು ಮೇಡಮ್ ಇದು?
ಪೋಚಂಪಲ್ಲಿ ಇಕ್ಕತ್ ಇಕ್ಕತ್ ಅಂತ ಹೇಳ್ತೀವಿ. ನೋಡಿ, ಪ್ರಿಂಟ್ಸ್ಗಳೆಲ್ಲ ತುಂಬಾ ಹೊಸ ಹೊಸದಾಗಿ ಮಾಡಿಸಿದೀವಿ ನಾವು. ನೋಡಿ ಸರ್, ಇದು ಸಾಫ್ಟ್ ಸಿಲ್ಕಲ್ಲಿ ಬ್ರೋಕೆಟ್ ಸೆರಗು ಮತ್ತೆ ಬ್ಲೌಸ್ನ ಪೋಚಂಪಲ್ಲಿ ಡಿಸೈನ್ ನಾನು ಮಾಡಿಸಿರೋದು. ಇದು ಹಾಕೊಂಡ್ರೆ ಇದ್ರ ಲುಕ್ಕೇ ಬೇರೆ ಆಗುತ್ತೆ. ನೋಡಿ, ಇದೇ ಸ್ಪೆಷಲ್ ಈ ಸ್ಯಾರಿಗೆ. ಇದು ಬ್ರೋಕೆಟ್ ಇದೆ, ಪಲ್ಲು ಮತ್ತೆ ಬ್ಲೌಸ್ ಇಕ್ಕತ್ ಪ್ರಿಂಟ್ ಮಾಡಿಸಿದೀವಿ ನಾವು. ಇದೆಲ್ಲ ಬಂದು ಪ್ರಿಂಟ್ ಮಗ್ಗದ ಮೇಲೆ ಮಾಡೋ, ಇದ್ರಲ್ಲಿ ಮಾಡೋದಲ್ಲ, ಮೆಷಿನರಿನಲ್ಲಿ ಮಾಡೋದಲ್ಲ. ಇದು ಮಗ್ಗದ ಮೇಲೆನೆ ಸಹ ಇಷ್ಟಿಷ್ಟೇ ಇಷ್ಟಿಷ್ಟೇ ರೇಷ್ಮೆ ಕಟ್ಬಿಟ್ಟು ಮಗ್ಗದ ಮೇಲೆ ಪಾಗಡಿನಲ್ಲಿ ಡೈಯಿಂಗ್ ಮಾಡಿಸೋದು. ಇದ್ರ ಸ್ಪೆಷಾಲಿಟಿನೇ ಅದು. ಸುಮ್ಮನೆ ಪ್ರಿಂಟ್ ಅಂಗಡಿಗೆ ಹೋಗಿ ಪ್ರಿಂಟ್ ಮಾಡಿಸ್ಕೊಂಡು ಮಷಿನರಿನಲ್ಲಿ ಬರೋದಲ್ಲ, ಇದು ಮಗ್ಗದ ಮೇಲೆ ಪ್ರಿಂಟ್ ಮಾಡಿ ವ್ಯೂ ಮಾಡಿರೋದು. ಇದೆಲ್ಲ ಇದು ಸ್ಪೆಷಲ್ ಐಟಮ್ಸ್. ನೋಡಿ, ತುಂಬಾ ಇದೆ ಕಲರ್ಸ್ಗಳು. ಪೇಸ್ಟಲ್ ಇದೆ, ಡಾರ್ಕ್ ಇದೆ, ಸ್ಕೈ ಬ್ಲೂ ಇದೆ. ಕಸ್ಟಮರ್ ಟೇಸ್ಟ್ ತಕ್ಕಂತೆ ಸಿಗುತ್ತೆ ಸರ್ ಇಲ್ಲಿ ಐಟಮ್. ನೋಡಿ, ನಮ್ಮ ನೆಲಮಂಗ್ಲದಲ್ಲಿ ಅವತ್ತಿಂದ ಅನ್ಕೊಳ್ತಾ ಇದ್ದೆ ಒಂದು ಶಾಪ್ ಮಾಡ್ಬೇಕಂತ. ಕಸ್ಟಮರ್ ತುಂಬಾ ಕೇಳ್ತಾ ಇದ್ರು ಅಂದ್ಬಿಟ್ಟು ಇಲ್ಲಿ ನೆಲಮಂಗ್ಲದಲ್ಲಿ ಬಿನ್ಮಂಗ್ಲ ಹತ್ರ ಶಾಪ್ ಓಪನ್ ಆಗಿದೆ. Shri Lakshmi silks and sarees, special sarees.
ನೋಡಿ, ಇದು ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ಸ್. ಇದೆಲ್ಲ ತುಂಬಾ ಸ್ಪೆಷಲ್ ಐಟಮ್ಸ್ ಸರ್ ಇದು. ಇದೆಲ್ಲ ವೇರ್ ಮಾಡಿದ್ರೇನೆ ಅದ್ರ ಲುಕ್ ಗೊತ್ತಾಗೋದು. ನೋಡಿ, ಅವ್ರ ಫೇಸ್ ಟೋನ್ಗೆ ಅವ್ರು ಯಾವ ತರ ಇದ್ದಾರೆ ಕಸ್ಟಮರ್ ನೋಡ್ಕೊಂಡು ಅವ್ರ ಸ್ಕಿನ್ ಟೋನ್ ತಕ್ಕಂತೆನೂ ಸಹ ಮ್ಯಾಚ್ ಮಾಡ್ಬೋದು. ಎಷ್ಟೋ ಕಸ್ಟಮರ್ ಬರ್ತಾರೆ, ಮೇಡಮ್ ನನಗೆ ಗೊತ್ತಾಗೋದಿಲ್ಲ, ನೀವೇ ಸೆಲೆಕ್ಟ್ ಮಾಡ್ಕೊಂಡು ಕೊಡಿ, ನನ್ಗೆ ಯಾವ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತುಂಬಾ ಸಜೆಷನ್ಸ್ ಕೇಳ್ತಾರೆ ನನ್ನ ಹತ್ರ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಲುಕ್ ಬಂದ್ಬಿಡುತ್ತೆ ನಿಮ್ಗೆ. ನೋಡಿ, ಬ್ರೈಡಲ್ಸ್ ಇದೆಲ್ಲ.
ಮೇಡಮ್, ಆ ಮೋಟ್ಕನಲ್ಲಿ ಮೈನ್ ನಿಮ್ಮ ಶಾಪ್ ಇವಾಗ ನೆಲಮಂಗ್ಲದಲ್ಲಿ ಇವತ್ತಿಂದ ಆರಂಭ ಕೂಡ ಆಗಿದೆ.
ಹ್ಮ್
ಸೊ ಆಲ್ರೆಡಿ ಕಸ್ಟಮರ್ಸ್ ಬಂದು ತಗೊಳ್ತಿದ್ದಾರೆ ಸ್ಯಾರೀಸ್ ಎಲ್ಲ.
ಹೌದು ಹೌದು.
ಸೊ ಅಂದ್ರೆ ಸ್ಪೆಷಲ್ ಆಗಿ ನಿಮ್ಮ ಹತ್ರ ಹುಡ್ಕೊಂಡ್ ಬರ್ತಾರೆ ಅಂದ್ರೆ ಏನ್ ಏನಿರುತ್ತೆ ಅಂತ ಅಂತ ಒಂದು ಕ್ವಾಲಿಟಿ ವೈಸ್ ಆ ತರ ಹೇಳೋದಾದ್ರೆ?
ಅಂದ್ರೆ ನಾನು ಮೋಟ್ಕಾನಹಳ್ಳಿನಲ್ಲಿ ಇದ್ರು ನನ್ಗೊಂದು ಖುಷಿ ವಿಷಯ ಏನಂತ ಹೇಳ, ಮೋಟ್ಕಾನಹಳ್ಳಿಗೆ ತುಂಬಾ ಎಲ್ಲಾ ಕಡೆಯಿಂದನೂ ಹಾಸನ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಬೆಳಗಾಮು, ಹುಬ್ಳಿ, ಗುಲ್ಬರ್ಗ, ಧಾರವಾಡ ಮತ್ತೆ ಮೈಸೂರಿಂದ ತುಂಬಾ ಕಸ್ಟಮರ್, ಮಂಡ್ಯ ಎಲ್ಲಾ ಕಡೆಯಿಂದನೂ ಕಸ್ಟಮರ್ ಕವರ್ ಆಗಿದ್ದಾರೆ. ಅದು ಬ್ಯಾಂಗ್ಳೂರ್ ಸೈಡ್ ಕಸ್ಟಮರ್. ಏನಂದ್ರೆ ವಿಶೇಷ, ನಮ್ಮಲ್ಲಿ ಬಂದು ನಾವೇ ತಯಾರು ಮಾಡೋದು, ಓನ್ ವೀವರ್ಸ್ ಹತ್ರ ಬಂದು ವೀವರ್ಸ್ ಇಂದ ಡೈರೆಕ್ಟ್ ಗ್ರಾಹಕರಿಗೆ ಕೊಡ್ತಾ ಇರೋದ್ರಿಂದ ರೇಟು ಸಹ ಹೋಲ್ಸೇಲ್ ಇರುತ್ತೆ, ಕ್ವಾಲಿಟಿ ತುಂಬಾ ಬೆಸ್ಟ್ ಮತ್ತೆ ಫೈನ್ ಇರುತ್ತೆ, ಕ್ವಾಲಿಟಿ ಫೈನ್ ಇರುತ್ತೆ, ರೇಟ್ ಬೆಸ್ಟ್ ಇರುತ್ತೆ. ಇಲ್ಲಿ ಏನಕ್ಕೆ ತುಂಬಾ ಜನ ಬರ್ತಿದ್ದಾರೆ ಅಂತಂದ್ರೆ ಪ್ಯಾಟ್ರನ್ಸ್ ಇರ್ಬೋದು, ಟ್ರೆಂಡ್ಸ್, ಇವಾಗ ಟ್ರೆಂಡ್ ಏನಿದೆ, ಇವಾಗಿನ ಜನಗಳು, ಇವಾಗಿನ ಹೆಣ್ಮಕ್ಳು ಯಾವ ತರ ಲೈಕ್ ಮಾಡ್ತಾರೆ, ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಎಲ್ಲಾನು ಸಹ ತುಂಬಾ ಸ್ಪೆಷಲ್ ಆಗೇ ರೆಡಿ ಮಾಡಿಸ್ತಾ ಇದೀವಿ ನಮ್ಮ ಶಾಪಲ್ಲಿ ಎಕ್ಸ್ಪೆಷಲಿ. ಯಾಕಂದ್ರೆ ನಾನು ಕೆಲವೊಂದು ಯಾವ್ದು ಅಂಗಡಿ ಹೆಸರು ಹೇಳಕ್ ಹೋಗಲ್ಲ, ಅವ್ರವ್ರ ಬಿಸ್ನೆಸ್ ಅವ್ರೇನೋ ಮಾಡ್ಕೊಳ್ಳಿ. ತುಂಬಾ ಕಸ್ಟಮರ್ ಏನ್ ಹೇಳ್ತಾರೆ ಗೊತ್ತಾ, ಮೇಡಮ್ ನಿಮ್ಮ ಹತ್ರ ಶಾಪಲ್ಲಿ ನಿಮ್ ಸ್ಯಾರಿ ತಗೊಂಡ್ವಿ, ನಿಮ್ಮ ಹತ್ರ ಮೋಟ್ಕಾನಹಳ್ಳಿಗೆ ಬಂದ್ ಸ್ಯಾರಿ ತಗೊಂಡ್ವಿ, ಮತ್ತೆ ಬರೋಣ ಅಂದ್ರೆ ಸ್ವಲ್ಪ ದೂರ ಅಂತ ಅನ್ನಿಸ್ತು ನನಗೆ, ಬೇರೆ ಕಡೆ ಹೋದೆ, ನನಗೆ ನಾಲ್ಕು ಅಂಗಡಿಲಿ ಹುಡುಕ್ದೆ ಮೇಡಮ್, ಎಲ್ಲೂ ಇಷ್ಟ ಆಗಿಲ್ಲ ಸ್ಯಾರಿ, ಮತ್ತೆ ನಾನು ನಿಮ್ಮ ಮೋಟ್ಗಾನಹಳ್ಳಿಗೆ ಹುಡ್ಕೊಂಡ್ ಬಂದಿದ್ದೀನಿ ಸ್ಯಾರಿ ತಗೊಳ್ಳೋದಕ್ಕೆ ಅಂದ್ಬಿಟ್ಟು ಸ್ಯಾರಿ ತಗೊಂಡಾದ್ಮೇಲೆ ಹಾಕೊಂಡು ಫೋಟೋಸು ಸಹ ಕಳಿಸ್ಕೊಡ್ತಾರೆ. ಅಷ್ಟು ಒಂದು ಬಾಂಡಿಂಗ್ ಇರುತ್ತೆ ಕಸ್ಟಮರ್ ಮತ್ತೆ ಗ್ರಾಹಕರ ಮಧ್ಯೆ, ನಮ್ಮ ನಮ್ಮ ಮಧ್ಯೆ ಅಷ್ಟು ಒಂದು ಬಾಂಡಿಂಗ್ ಇರುತ್ತೆ. ಇಲ್ಲಿ ಮಾಡಿರೋ ಉದ್ದೇಶ ಏನಂದ್ರೆ ಕಸ್ಟಮರ್ಸ್ ತುಂಬಾ ಕೇಳ್ತಾ ಇದ್ರು, ನಿಮ್ಮ ಬ್ರಾಂಚ್ ಬೇರೆ ಕಡೆ ಇಲ್ವಾ, ಕೆಲವೊಂದು ಕಸ್ಟಮರ್ಗೆ ಬರೋಕ್ಕಾಗೋದಿಲ್ಲ. ಇಲ್ಲಿ ಅಂತಂದ್ರೆ ಮೆಟ್ರೋ ಸ್ಟೇಷನ್ ಇದೆ, ಮಾದಾವರ ಮೆಟ್ರೋ ಇದೆ, ಮೆಟ್ರೋಗೆ ಬರ್ತಾರೆ, ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಲೊಕೇಶನ್ ಕರೆಕ್ಟಾಗಿ ಬಂದು ತಲುಪ್ತಾರೆ. ಬಸ್ ಫೆಸಿಲಿಟಿನೂ ತುಂಬಾ ಚೆನ್ನಾಗಿದೆ. ಆ ಕಡೆ ಮಾಗಡಿ, ಮೈಸೂರು, ಮಂಡ್ಯ, ಚನ್ನಪಟ್ಟಣ, ರಾಮನಗರ ಆ ಸೈಡ್ ಬರೋ ಕಸ್ಟಮರ್ ಎಲ್ಲ ಮೋಟ್ಕಾನಹಳ್ಳಿ ಹತ್ರ ಆಗುತ್ತೆ, ಅಲ್ಲಿ ಬರ್ತಾರೆ. ಈ ಸೈಡ್ ಕಸ್ಟಮರ್ಸ್ ಬಂದು ಇಲ್ಲಿ ಬರ್ಬೋದು. ಅವ್ರಿಗೆ ಎಲ್ಲಿ ಸಮಾಧಾನ ಅನ್ಸುತ್ತೆ, ಎರಡೂ ಬ್ರಾಂಚು ನಮ್ದೇನೆ, ಎರಡೂ ಕಡೆನೂ ನಾವೇ ಇರ್ತೀವಿ, ನಮ್ದೇ ಮೇಂಟೆನೆನ್ಸು ಸಹ ಇರುತ್ತೆ. ಇದು ಬೇರೆ ಅದು ಬೇರೆ ಅಂತ ಏನೂ ಇಲ್ಲ, ಎರಡು ಒಂದೇ ಶಾಪ್, ಇದು ಒಂದೇ ಮಳಿಗೆ. ಶ್ರೀ ಲಕ್ಷ್ಮೀ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಮೋಟ್ಕಾನಹಳ್ಳಿಯವ್ರದೇ ಇದು. ನೆಲಮಂಗಲದಲ್ಲಿ ಭಿನ್ನಮಂಗಲ ರೋಡಿನಲ್ಲಿ ಇದು ಶಾಪ್ ಓಪನ್ ಆಗಿದೆ. ಯಾರೇ ಕಸ್ಟಮರ್ಸ್ ಬರ್ಬೇಕಂದ್ರೂ ನಂದು ನಂಬರ್ ಇರುತ್ತೆ, ಓಕೆನಾ? ನಂಬರ್ಗೆ ಕಾಲ್ ಮಾಡಿ ಯಾವ ಥರ ಬರೋದಂತ ನನ್ನ ಲೊಕೇಶನ್ ತಿಳ್ಕೊಂಡು ಮತ್ತೆ ಅಡ್ರೆಸ್ ತಿಳ್ಕೊಂಡು ಇನ್ಫಾರ್ಮ್ ಮಾಡಿ ಬರೋದು ಒಳ್ಳೇದು, ಬರ್ತಾ ಇದೀವಿ ಅಂತ ಅಂದ್ಬಿಟ್ಟು.
Yes madam.
ಯಾಕಂದ್ರೆ ಒಂದೊಂದು ಟೈಮ್ ಬಂದು ತುಂಬಾ ಕ್ರೌಡ್ ಇರುತ್ತೆ, ನಾವು ಅವ್ರನ್ನ ಅಟೆಂಡ್ ಮಾಡೋಕ್ಕಾಗೋದಿಲ್ಲ. ಈಗ ಹೋಲ್ಸೇಲ್ ಸೇಲ್ ಮಾಡಕ್ ತಗೊಳ್ಳೋರು ಬರ್ತಾರೆ, ಮದ್ವೆ ಫಂಕ್ಷನ್ಸ್ಗೆಲ್ಲ ಬರ್ತಾರೆ. ಒಂದ್ ಕಾಲ್ ಮಾಡಿದ್ರೆ ಸಾಕು, ಸರ್ ಹಿಂಗ್ ಬರ್ತಾ ಇದೀವಿ ಅಂತ ಇನ್ಫಾರ್ಮ್ ಮಾಡಿ ಬರ್ಬೇಕು.
Yes madam, ಹಾಗೇನೆ ಆ, ನೆಲಮಂಗ್ಲದಲ್ಲಿ ನೀವು ಬ್ರಾಂಚ್ ಓಪನ್ ಮಾಡಿ ಮಾಡಿರೋದ್ರಿಂದ ಎಷ್ಟು ಉಪಯೋಗ ಆಗುತ್ತೆ ಅಂದ್ರೆ ನಮ್ಮ ಉತ್ತರ Karnataka ಭಾಗದವ್ರಿಗೆ.
ಹ್ಮ್ ಹೌದು,
ಸೊ ನೆಲಮಂಗ್ಲ ಇದರಿಂದ ಸರ್ಕಲ್ ಇಂದ ವಾಕಬಲ್ ಕೂಡ ಬರ್ಬೋದು ಇಲ್ಲಿ ನಾವು.
ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಮಾಡಿದೀವಿ.
ಡಿಸ್ಟೆನ್ಸ್ ಅಲ್ಲಿ ಇದೆ.
ಅಡ್ರೆಸ್ ತುಂಬಾ ಪರ್ಫೆಕ್ಟ್ ಆಗಿದೆ, ಏನು ಅಡ್ರೆಸ್ ಕನ್ಫ್ಯೂಸ್ ಆಗಿ ಹುಡ್ಕೊಂಡು ಹೋಗ್ಬೇಕನ್ನೋದೇನಿಲ್ಲ. ನಮ್ದು ಲೊಕೇಶನ್ ಇದೆ, ಅಡ್ರೆಸ್ ಹೇಳಿದ್ರೇನೆ ಸಾಕು ಗೊತ್ತಾಗ್ಬಿಡುತ್ತೆ. ಬಿನ್ಮಂಗ್ಲ ಸ್ಟಾಪ್ ಇಳ್ಕೊಂಡು ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಶಾಪ್ ಇದೆ ಇದು. ಮತ್ತೆ ಕ್ವಾಲಿಟಿ ನೋಡ್ಬೋದು ಸರ್, ನಮ್ಮಲ್ಲಿ ಕ್ವಾಲಿಟಿ ಮತ್ತೆ ಕ್ವಾಲಿಟಿ ಕೊಟ್ರು ಫಿನಿಶಿಂಗ್ ಇರ್ಬೇಕು ಮೇಯ್ನು.
ಹೌದು.
ಒಂದು ಪಾಲಿಶ್ ಇರ್ಬೋದು, ಒಂದು ಪ್ರಿಂಟ್ ಇರ್ಬೋದು, ಒಂದು ಡೈಯಿಂಗ್ ಇರ್ಬೋದು, ಫಿನಿಶಿಂಗ್ ಇರಬೇಕು. ಸುಮ್ಮನೆ ಹೆಂಗಂದ್ರಂಗೆ ಸೀರೆ ನೀಟಾಗಿ ಕ್ಲೀನ್ ಮಾಡ್ದಿರಾ ಮತ್ತೆ ಹೆಂಗಂದ್ರಂಗೆ ಕೊಡಕ್ ಬರೋದಿಲ್ಲ. ಯಾಕಂದ್ರೆ ಅವರು ತುಂಬಾ ದೂರದಿಂದ ಬಂದಿರ್ತಾರೆ. ನಮ್ಮೇಲೆ ಒಂದು ಟ್ರಸ್ಟ್, ಮೋಟ್ಕಾನಹಳ್ಳಿ ಲಕ್ಷ್ಮಿ ಸಿಲ್ಕ್ಸ್ ಇವಾಗ ನೆಲಮಂಗ್ಲ ಬಿನ್ಮಂಗ್ಲದಲ್ಲಿ ಓಪನ್ ಆಗ್ತಿದೆ ಅಂದ್ರೆ ಒಂದು ಟ್ರಸ್ಟ್ ಇರುತ್ತೆ. ಇಲ್ಲಿ ತಗೊಂಡ್ರೆ ಒಂದು ನಂಬಿಕೆ ಇರುತ್ತೆ ಅವ್ರಿಗೆ, ಕಸ್ಟಮರ್ಸ್ಗೆ ಕ್ವಾಲಿಟಿ ಬೆಸ್ಟ್ ಇರುತ್ತೆ, ಫೈನ್ ಇರುತ್ತೆ ಅಂತ ಅಂದ್ಬಿಟ್ಟು ಅಲ್ವಾ. ಅದನ್ನ ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ಕಸ್ಟಮರ್ಸು ಅದೇ ತರ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬಾನು ಖುಷಿನೂ ಆಗ್ತಾ ಇದೆ ನನಗೆ. ನೋಡಿ, ಇವತ್ತು ಶಾಪ್ ಓಪನ್ ಆಗಿದೆ, ಅರ್ಜೆಂಟಲ್ಲಿ ಓಪನ್ ಆಗಿದೆ, ಆದ್ರೂ ತುಂಬಾ ಜನ ವಿಸಿಟ್ ಮಾಡಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ ಸರ್ ನನಗೆ. ಮತ್ತೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ, ವರಮಹಾಲಕ್ಷ್ಮಿ ಮತ್ತೆ ಹೊಸ ಶಾಪ್ ಓಪನ್ ಆಗಿದೆ. ಎಲ್ಲೇಳಿ ನೆಲಮಂಗ್ಲದಲ್ಲಿ ಮಾತ್ರ ಆಫರ್ ಇರೋದಿದು.
ಓಕೆ
ವರಮಹಾಲಕ್ಷ್ಮಿಗೆ ಸ್ಪೆಷಲ್ ಆಗಿ ಆಫರ್ ಬಿಟ್ಟಿದ್ದೀನಿ. ಮತ್ತೆ ನೆಲಮಂಗ್ಲ ಬ್ರಾಂಚ್ ಅಲ್ಲಿ ಮಾತ್ರ ಆಫರ್ ಇರೋದು. ಯಾಕಂದ್ರೆ ಮೋಟ್ಖಾನಳ್ಳಿಗೆ ಬಂದು ಕೊಡಿ ಅಂದ್ರೆ ನಾನು ಕೊಡಲ್ಲ, ನನ್ನ ಖುಷಿಗೆ ನಾನು ಬಿಟ್ಟಿದ್ದೀನಿ ಆಫರ್ ಇದು.
ಓಕೆ
ಯಾಕೆ ಗೊತ್ತಾ, ನೆಲಮಂಗ್ಲದಲ್ಲಿ ಹೊಸದಾಗಿ ಒಂದು ಮಳಿಗೆ ಓಪನ್ ಆಗಿರೋದ್ರಿಂದ ನಾನು ಖುಷಿ ಪಟ್ಟು ಆಫರ್ ಬಿಟ್ಟಿದ್ದೀನಿ. Mysore silk, pure Mysore silk crepes ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಫರ್ ಬಿಟ್ಟಿದ್ದೀನಿ.
ಓಕೆ
ಪ್ಯೂರ್ ಮೈಸೂರ್ ಸಿಲ್ಕ್ ಕ್ರೇಪ್ಸ್ಗೆ fifty percent offer. In any one ಯಾವುದೇ ಸ್ಯಾರಿ ಬೈ ಮಾಡಿದ್ರು ಟ್ವೆಂಟಿ ಪರ್ಸೆಂಟ್ ಆಫರಲ್ಲಿ ನಡೀತಾ ಇದೆ. ಈ ಆಫರ್ ತುಂಬಾ ದಿವಸ ಇರೋದಿಲ್ಲ, ಯಾಕಂದ್ರೆ ಸೆವೆನ್ ಡೇಸ್ ಅಷ್ಟೇ, ಏಳು ದಿವಸ.
ಏಳು ದಿನ ಕೇವಲ
ಓಕೆನಾ? ಇವಾಗ ನಾನು ಟ್ವೆಂಟಿ ಸೆವೆಂತ್ ಇಂದಾನೆ ಸ್ಟಾರ್ಟ್ ಆಗಿದೆ, ಬೇಡ ಒಂದನೇ ತಾರೀಕಿಂದಾನೇ ತಿಳ್ಕೊಳ್ಳಿ ಅವರು, ಒಂದರಿಂದ ಏಳು. ಓಕೆನಾ? ಆ ಟೈಮ್ ಒಳಗಡೆ ಬಂದ್ರೆ ಸ್ಪೆಷಲ್ ಆಫರ್ ಇರುತ್ತೆ. ಇನ್ನೊಂದು ನಂದು ಒಂದು ಪ್ರೋಮೋ ಕೋಡ್ ಅಂತ ಮಾಡಿದ್ದೀನಿ ನಾನು. ಅದನ್ನ ನಾನು ಹೇಳಕ್ ಬರಲ್ಲ, ಕೋಡ್ ಎಲ್ಲ ಹೇಳಕ್ ಬರಲ್ಲ. ಕಸ್ಟಮರ್ಸ್ ಏನೇ ಆ ಕೋಡ್ ಏನಂತ ಹುಡುಕ್ಬಿಟ್ಟು ಬಂದ್ರೆ ಈ ಆಫರ್ಗಿಂತ ಒಂದು ಸ್ಪೆಷಲ್ ಆಫರ್ ಅವ್ರಿಗೆ ವೆಯ್ಟಿಂಗ್ ಅಲ್ಲಿ ಇರುತ್ತೆ.
ಇರುತ್ತೆ.
ಓಕೆನಾ?
ಓಕೆ ಮೇಡಮ್, ಹಾಗೇನೆ ಸ್ಪೆಷಲ್ ಆಗಿ ನೆಲಮಂಗಲದಲ್ಲಿ ಇರ್ತಕ್ಕಂಥ ಈ ಭಾಗದ ಜನಗಳಿಗೆ ಒಂದ್ ವೇಳೆ ನಾನು ಅಂದ್ರೆ ಸ್ವಲ್ಪ ಜಾಸ್ತಿ ಸೀರೆ ಬೇಕು, ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಕೆಲವರು ಆ ತರದ ಆಸಕ್ತರು ಇರ್ತಾರೆ, ಅಂತರಿಗೆ ನೀವು ಸ್ಪೆಷಲ್ ಏನಾದ್ರು ಡಿಸ್ಕೌಂಟ್ ಅಲ್ಲಿ ಕೊಡ್ತೀರಾ ಹೇಗೆ ಅಂತ?
ಹ್ಮ್ ಹ್ಮ್ ಡಿಸ್ಕೌಂಟಲ್ಲಿ ಕೊಡ್ತೀನಿ ನಾನು. ಬರೀ ವ್ಯಾಪಾರ ಮಾಡೋದೇ ಉದ್ದೇಶ ಇರೋದಿಲ್ಲ. ಕೆಲವರು ಬಂದು ಹೇಳ್ಕೊಳ್ತಾರೆ, ಮೇಡಮ್ ಒಂದು ಪ್ರಾಬ್ಲಮ್ ಇದೆ, ಈ ಥರ ನಾನು ಮನೆಯಲ್ಲೇ ಇದ್ದೀನಿ, ಏನೋ ನಾನು ಸಂಪಾದನೆ ಮಾಡ್ತಾ ಇಲ್ಲ, ಏನಾದರೂ ನಾನು ಮಾಡ್ಬೋದಂತ. ಯಾಕಂದ್ರೆ ಅವ್ರಿಗೆ ಒಳ್ಳೆ ಕಾಂಟ್ಯಾಕ್ಟ್ಸ್ ಇದೆ, ಜನಗಳ ಕಾಂಟ್ಯಾಕ್ಟ್ಸ್ ಇದೆ, ಈ ತರ ಯಾರು ಮಾಡ್ಬೇಕಂತಂದ್ರೆ ಧೈರ್ಯ ಮಾಡಿ ಬಂದು ಐಟಮ್ ಹಾಕಿ ಇನ್ವೆಸ್ಟ್ ಮಾಡಿ, ಬಲ್ಕಾಗೆ ಹಾಕಿ ಅವರು ಇನ್ವೆಸ್ಟ್ ಮಾಡಿ ಮಾಡೋದು ಒಳ್ಳೇದು. ಅವ್ರಿಗೆ ಏನೇ ಸಜೆಷನ್ಸ್, ಯಾವ ಥರ ಐಟಮ್ ಹಾಕೋಬೇಕು ಸ್ಟಾರ್ಟಿಂಗು, ಯಾವ ಥರ ಸೇಲ್ ಮಾಡಬೇಕು, ಯಾವ ಥರ ಕಸ್ಟಮರ್ ರೆಸ್ಪಾನ್ಸ್ ಹೆಂಗಿರುತ್ತೆ, ಯಾವ ಥರ ಅವರು ಮಾರ್ಜಿನ್ ಇಟ್ಕೊಳ್ಬೇಕು ಎಲ್ಲಾನು ಹೇಳ್ಕೊಡ್ತೀವಿ. ತುಂಬಾ ದುಬಾರಿ ಇಟ್ಕೊಂಡು ನಾಲ್ಕು ಸೀರೆ ಸೇಲ್ ಮಾಡಿ ಅಲ್ಲಿಗೆ ಸ್ಟಾಪ್ ಮಾಡೋದು ಬೇಡ. ಯಾಕಂದ್ರೆ ಎಫರ್ಟ್ ಹಾಕ್ಬೇಕು, ಪ್ರಯತ್ನ ತುಂಬಾ ಪ್ರಯತ್ನ ಹಾಕಿದ್ರೆ ನಾಳೆ ದಿವಸ ಒಂದಲ್ಲ ಒಂದ್ ದಿವಸ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದು ಅಷ್ಟು ಹೇಳ್ಬೋದು ಸರ್ ನಾನು. ಬರುವಂತ ಕಸ್ಟಮರ್ಗೆ ಹೋಲ್ಸೇಲ್ ಸೇಲ್ಗೆ ಅಂದ್ರೆ ಅದಕ್ಕೂ ಹೋಲ್ಸೇಲ್ ಇರುತ್ತೆ, ನಾರ್ಮಲ್ ಕಸ್ಟಮರ್ಗೂ ಸಹ ಹೋಲ್ಸೇಲ್ ಇರುತ್ತೆ. ಇಲ್ಲಿ ಯಾರಿಗೂ ಸಹ ನಾನು ಜಾಸ್ತಿ ಮಾರ್ಜಿನ್ ಇಟ್ಕೊಂಡು ಕೊಡ್ತಾ ಇಲ್ಲ. ನಾನು ಮೋಟ್ಕಾನಳ್ಳಿಲಿ ಏನ್ ಪ್ರೈಸ್ ಇತ್ತು ಅದೇ ಪ್ರೈಸೇ ಇಲ್ಲಿದೆ
ಓಕೆ, ಅಂದ್ರೆ ಈಗ ಒಂದ್ ಎರಡ್ ಮೂರ್ ತ ಸೀರೆ ತಗೊಂಡ್ರು ಅದೇ ರೇಟ್ ಇರುತ್ತಾ ಹೆಂಗೆ?
ಸರ್. ಒಂದ್ ಸ್ಯಾರಿ ತಗೊಂಡ್ರು ಅದೇ ಪ್ರೈಸ್ ಇರುತ್ತೆ, ಓಕೆನಾ?
ಅದೇ ಪ್ರೈಸ್ ಇರುತ್ತೆ,
ಫೋರ್ ಫಿಫ್ಟಿ ಸ್ಯಾರಿಗೂ ಸಹ ಆಫರ್ ಇದೆ, ಓಕೆನಾ?
ಆಫರ್ ಇದೆ.
ಸುಮ್ಮನೆ ಹೇಳೋದೊಂದು ಮಾಡೋದೊಂದು ಏನಿಲ್ಲ. ನೀವು ನಾನೂರ ಐವತ್ತು ರೂಪಾಯಿ ಸೀರೆ ತಗೊಳ್ಳಿ, ನಾನೂರ ಐವತ್ತು ರೂಪಾಯಿ ಸೀರೆಗೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಓಕೆನಾ? ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನನ್ನ ಶಾಪಲ್ಲಿ ಬಂದು ಫೋರ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗಿದೆ. Four fifty or four eighty ರುಪೀಸಿಂದ start ಆಗುತ್ತೆ. ಫಾರ್ಟಿ ತೌಸಂಡ್ವರೆಗೂ, ನಲ್ವತ್ತು ಸಾವಿರದವರೆಗೂ ಇದೆ. ಎಲ್ಲ ಕ್ವಾಲಿಟಿ ಜರಿ ಚೆಕ್ ಮಾಡ್ಕೊಳ್ಳಿ, ಕೈ ಮಗ್ಗದ ಅಲ್ವಾ ಎಲ್ಲ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ.
ಓಕೆ,
ನೀವು ಎಲ್ಲ ಚೆಕ್ ಮಾಡ್ಕೊಂಡೇ ತಗೊಳ್ಬೇಕನ್ನೋದು ನನ್ನ ಒಂದು ಸಲಹೆ.
ಸಲಹೆ. ಅದ್ರ ಜೊತೆಗೇನೆ ಮೇಡಮ್, ಇಲ್ಲಿ ನಿಮ್ಮ ಒಂದು ಶಾಪ್ ಅಲ್ಲಿ ಯಾವ್ಯಾವ ತರದ್ದು ವೆರೈಟೀಸ್ ಸೀರೆಗಳು ಅಂದ್ರೆ ಆ ಮದುವೆಗೆ ಬೇಕಾದಂತ ಸೀರೆಗಳು ಸಿಗುತ್ತಾ?
ಓಕೆ. ಹ್ಮ್ ಹ್ಮ್
ಎಲ್ಲಾ ತರದ ಸೀರೆಗಳು ಇದೆ ಹೇಗೆ ಅಂತ?
ಎಲ್ಲ ಇದೆ. ಮೇಯ್ನ್ ಮುಖ್ಯವಾಗಿ ಬ್ರೈಡಲ್ ರಿಸೆಪ್ಷನ್ಸ್ ಇದೆ. ನೆಕ್ಸ್ಟ್ ಕೈ ಮಗ್ಗದ ಕೈ ಮಗ್ಗದ ಹ್ಯಾಂಡ್ಲೂಮ್ ರೇಷ್ಮೆ ಸೀರೆಗಳು, ಪೋಚಂಪಲ್ಲಿ ಪ್ಯೂರ್ ರೇಷ್ಮೆನಲ್ಲಿ ಡಬಲ್ ವಾರ್ಪು ಪೋಚಂಪಲ್ಲಿ ಇದೆ. ಸಾಫ್ಟ್ ಸಿಲ್ಕ್ ಅಲ್ಲಿ Bentex border, small checks, double checks, ಬುಟ್ಟ ಸ್ಟೈಲು ತುಂಬಾ ಇವಾಗ ಟ್ರೆಂಡ್ ತಕ್ಕಂತೆ ನಾವು ಐಟಮ್ ಮಾಡ್ಸಿದೀವಿ. ಆ ಐಟಮು ಸಹ ತುಂಬಾ ಇದೆ ಕಲೆಕ್ಷನ್ಸ್. ಅದಾದ್ಮೇಲೆ ನೆಕ್ಸ್ಟ್ ಹೋಯ್ತಂತಂದ್ರೆ ಪವರ್ ಲೂಮಲ್ಲಿ ಪ್ಯೂರ್ ರೇಷ್ಮೆ. ಅದಾದ್ಮೇಲೆ ಹೋಯ್ತಂದ್ರೆ ಸೆಮಿ. ಸೆಮಿ ಅಂತಂದ್ರೆ ನಿಮ್ಗೆ ಫುಲ್ ಆಫ್ ಮಿಕ್ಸು ಸಿಗುತ್ತೆ, ಫುಲ್ ಮಿಕ್ಸು ಸಿಗುತ್ತೆ. ಈಗ eighty percent silk, twenty percent art silk ಇರೋದು ಸಿಗುತ್ತೆ, ಫುಲ್ ಹಂಡ್ರೆಡ್ ಪರ್ಸೆಂಟ್ ಸೆಮಿ ಇರೋದು ಸಿಗುತ್ತೆ. ಎನಿ ಒನ್ ಗಿಫ್ಟ್ ಐಟಮ್ಸ್ ಇಂದ ಹಿಡಿದು four fifty rupees, five fifty, six fifty, seven fifty, eight hundred, eight fifty, thousand, nine hundred, nine fifty gift ಕೊಡಕ್ಕೆ. ಈಗ ಒಂದು ಮದುವೆ ಅಂತ ಬಂದ್ರೆ ಬರೀ ಹುಡುಗಿಗೆ ತಗೊಳ್ಳಲ್ಲ, ಹುಡುಗಿ ಮನೆಯವ್ರಿಗೆ ತಗೊಳ್ಳಲ್ಲ, ಕೊಡೋರ್ಗೂ ತಗೊಳ್ತಾರಲ್ವಾ. Any one sarees georgette crepe, chiffon, dupion cloth ಸಿಗುತ್ತೆ. ಮತ್ತೆ ನಿಮಗೆ ಇದು ಕ್ರೇಪು, ಸೆಮಿ ಕ್ರೇಪಲ್ಲಿ ಏಯ್ಟ್ ಹಂಡ್ರೆಡ್ ರುಪೀಸಿಂದ ತ್ರೀ ತ್ರೀ ಪಾಯಿಂಟ್ ಫೈವ್ ವರೆಗೂ ಇದೆ ಸೆಮಿ ಕ್ರೇಪಲ್ಲಿ. ಯಾಕೆ ಅಂತಂದ್ರೆ ಕ್ವಾಲಿಟಿ, ಪ್ರೋಸೆಸಿಂಗು, ಮಟೀರಿಯಲ್ ಚೇಂಜ್ ಆದಂಗೆಲ್ಲ ಪ್ರೈಸು ಚೇಂಜ್ ಆಗ್ತಾ ಹೋಗುತ್ತೆ.
ಎಸ್ ಮೇಡಮ್, ಕೊನೆಯದಾಗಿ ಆ ನೆಲಮಂಗಲದಲ್ಲಿರ್ತಕ್ಕಂಥ ಆ ಎಲ್ಲ ಒಂದು ನಿಮ್ಮ ಏನ್ ಹೇಳ್ತಾರೆ ಬಂಧುಗಳಿಗೆ ಸ್ಪೆಷಲ್ ಆಫರ್ ಕೂಡ ಕೊಟ್ಟಿದ್ದೀರಿ.
ಹ್ಮ್ ಹ್ಮ್
ಆ ಬ್ರಾಂಚ್ ಕೂಡ ಓಪನ್ ಆಗಿದೆ.
ಹ್ಮ್
ಫೈನಲ್ ಆಗಿ ಏನ್ ಹೇಳ್ತೀರಿ ವೀಕ್ಷಕರಿಗೆ ಅಂತ?
ಆ, ನಮಸ್ತೆ ನೆಲಮಂಗ್ಲ. ನೆಲಮಂಗ್ಲದಲ್ಲಿರೋ ಕಸ್ಟಮರ್ಸ್ ಅಂತ ನಾನು ಹೇಳಲ್ಲ, ನನ್ನ ಅಕ್ಕ ತಂಗಿದೀರಂತಾನೆ ನಾನು ಹೇಳ್ಕೊಂತೀನಿ. ನಾನು ಇಲ್ಲಿಗೆ ಬಂದಿದ್ದೀನಿ ಯಾಕಂದ್ರೆ ನನ್ನಿಂದ ನೀವಲ್ಲ, ನಿಮ್ಮಿಂದ ನಾವು. ಯಾಕಂದ್ರೆ ನಾನು ನನ್ನಲ್ಲಿ ಏನಿದೆ, ನನ್ನ ಮಗ್ಗದ ಏನಿದೆ ಮಟೀರಿಯಲು, ನಾವೇನು ನೇಯ್ಗೆ ಮಾಡ್ತಾ ಇದ್ದೀವಿ, ನಮ್ಮ ಮೂಲ ಕಸಬೆ ನೇಕಾರಿಕೆ ಆಗಿರೋದ್ರಿಂದ ನಾವು ಮೋಟ್ಕಾನಹಳ್ಳಿನಲ್ಲಿ ಇರೋದು ನನ್ನ ಪ್ರಾಪರ್. ನಾವು ನೆಲಮಂಗ್ಲದಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡ್ಬೇಕಂತಂದ್ಬಿಟ್ಟು ಮೋಟ್ಕಾನಹಳ್ಳಿಯಿಂದ ನೆಲಮಂಗ್ಲ ಬಂದು ಶಾಪ್ ಓಪನ್ ಮಾಡಿದ್ದೀವಿ. ದಯವಿಟ್ಟು ನೀವು ತಗೊಳ್ಳಿ ಬಿಡಿ, ನನಗೇನು ಬೇಜಾರಿಲ್ಲ. ಒಂದು ಸಾರಿ ಬಂದು ನನ್ನ ಶಾಪಲ್ಲಿ ವಿಸಿಟ್ ಮಾಡಿ, ಏನಿದೆ ಐಟಮು ಏನಿಲ್ಲ ಬಂದು ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅಷ್ಟು ಮಾತ್ರ ನಾನು ಹೇಳ್ತೀನಿ. ತುಂಬ ಖುಷಿ ಆಗ್ತಾ ಇದೆ. ನೆಲಮಂಗ್ಲ ಸುತ್ತಮುತ್ತ ಏನಿದ್ದಾರೆ ಎಲ್ಲರೂ ಬಂದು ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ.
Thank you madam, thank you.
Okay, thank you sir.